ವಿಷಯದಲ್ಲಿ ಸಕಾರಾತ್ಮಕವಾಗಿದ್ದೇವೆ. ಅವರು ಏನೋ ಮಾಡ್ತೀವಿ ಅಂತ ಹೇಳಿದ್ದಾರೆ. ಯಾಕಂದ್ರೆ ಎರಡು ಮೀಟಿಂಗ್ ನಾನು ಅಟೆಂಡ್ ಮಾಡಿದಾಗ ಎರಡೂ ಬಾರಿ ಅವರು ಹೌದು ಮಾಡಬೇಕು ಅಂತ ಒಪ್ಕೊಂಡಿದ್ದಾರೆ. ಮಾಡ್ತಾರೆ ಅನ್ನುವ ನಿರೀಕ್ಷೆಯಲ್ಲಿದ್ದೀವಿ. ಅವ್ರ ಜೊತೆಗೆ ನಾವು ಕೂಡ ಮಾಡ್ತೇವೆ. ಒಟ್ಟಾರೆ ಅವರ ವಿಷಯ ನಾವು ಪಾಸಿಟಿವ್ ಆಗಿದ್ದೇವೆ ಸಭಾಧ್ಯಕ್ಷ.
ಅರಗ ಜ್ಞಾನೇಂದ್ರ.
ಸರ್ ಸರ್ ಮಾನ್ಯ
ಒಂದೇ ಒಂದೇ ನಿಮಿಷ.
ಆಯ್ತು, ಎಲ್ಲ ಚರ್ಚೆ ಪ್ರಶ್ನೋತ್ತರ ಅರಗ ಜ್ಞಾನೇಂದ್ರ ಅವರೇ.
ಅರವಿಂದ್ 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 ಕಂದಾಯ ಕಂದಾಯ ಸಚಿವರೇ,
ಇಲ್ಲ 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 ಇಲ್ಲ
ಅಲ್ಲ,
ಸನ್ಮಾನ್ಯ ಕಂದಾಯ ಸ-
ಅಧ್ಯಕ್ಷ,
ಇದು ಚರ್ಚೆ ಮಾಡ್ಲಿಕ್ಕೆ
ಅರವಿಂದ್
ಅದ ಈಗ ಚರ್ಚೆ
ಆಗುದಿಲ್ಲ, ಎಲ್ಲ ಗೊತ್ತಿದ್ದ ವಿಚಾರವೇ.
ಅರವಿಂದ್
ಅರಗ ಜ್ಞಾನೇಂದ್ರ ಅವರೇ, ಅರಗ ಜ್ಞಾನೇಂದ್ರ ಅವರೇ, ಅಲ್ಲಲ್ಲ
ಅಲ್ಲ, ಒಂದ್ ನಿಮಿಷ. ಅವ್ರ ಇವ್ರು ಮಾತಾಡ್ತಾರ ಇಂಪಾರ್ಟೆಂಟ್ ಇಲ್ಲ ಅಧ್ಯಕ್ಷರ, ಅಧ್ಯಕ್ಷರ ಇಂಪಾರ್ಟೆಂಟ್
ಇಂಪಾರ್ಟೆಂಟ್ ಇದೆ ಸರ್ ಅಧ್ಯಕ್ಷರೇ.
ನೋಡಿ, ಇದೆಲ್ಲ
ಏ ಒಂದ್
ವಿಷಯ ರೀ.
ಪ್ರಶ್ನೋತ್ತರ, ಇದೆಲ್ಲರಿಗೂ ಗೊತ್ತಿರುವ ವಿಚಾರ. ಒಂದು ಲಕ್ಷ ಇಪ್ಪತ್ತು ಸಾವಿರ ಕಡಿಮೆ ಇದೆ, ಜಾಸ್ತಿ ಆಗ್ಬೇಕಂತ ಹೇಳಿ ಇದೆಲ್ಲ ಪಾಲಿಸಿ ಮ್ಯಾಟರ್.
ಒಂದ್ ನಿಮಿಷ ರೀ. ಅಲ್ಲ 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 ಮಾನ್ಯ ಕೆ- ಮಾನ್ಯ ಕಂದಾಯ ಸಚಿವರೇ.
ಈಗ ಏನಿದೆ ಅದನ್ನು ಉಪಯೋಗಿಸಿಕೊಂಡು ಕೆಲಸ ಮಾಡಿ.
ನಿಮಗೂ ಹತ್ತಿರದ ವಿಷಯ ಇದು. ಒಂದ್ ನಿಮಿಷ ಮಾತಾಡಕ್ ಕೊಡ್ರಿ.
ಅಲ್ಲ, ಅದನ್ನು ಚರ್ಚೆ ಮಾಡಿ ಏನ್ ಪ್ರಯೋಜನ?
ನಿಮಗೂ ನಿಮಗೂ ಸ್ಪ ನಿಮ್ಮ
ಅದು ನಮ್ಗೆ ಕೂಡ ಗೊತ್ತಾಯ್ತು, ಜಾಸ್ತಿ ಆಗ್ಲೇಬೇಕು. ಅದನ್ನು ಹೇಳಿದ್ದಾರೆ, ಕೇಂದ್ರದಲ್ಲಿ ಎರಡೆರಡು ಸಲ ಮಾತಾಡಿದ್ದಾರೆ ಅಂತ ಹೇಳಿಕೊಂಡು ಆ ಮಾಡೋ ಸಂದರ್ಭದಲ್ಲಿ ಆಗ್ತದೆ.
ಅಲ್ಲ, ಈಗ ಈಗ
ಈಗ ಏನು ಅನುದಾನ ಇದೆ ಅದನ್ನು ತೆಕ್ಕೊಂಡು ಹೋಗಿ ಬಡವರಿಗೆ ಕೊಟ್ಟು ಮನೆ ಕಟ್ಟಿಸಿ, ಅದು ಬ- ಜಾಸ್ತಿ ಬರುವಾಗ ಜಾಸ್ತಿ ಸಿಕ್ಕಿದವರಿಗೆ ಸಿಗ್ತದೆ.
ಈಗ ಈಗ ಶಾಸಕರು ಏನ್ ಹೇಳಿದ್ರು? ಸ್ಲಮ್ ಬೋರ್ಡ್ ದಿಂದ ಏಳು ಲಕ್ಷ ಇಪ್ಪತ್ತು ಸಾವಿರ ಕೊಡ್ತಾ ಇದ್ದೀರಿ, ಈ ಗ್ರಾಮೀಣ ಮನೆಗಳಿಗೆ ಯಾಕೆ ಕಡಿಮೆ ಕೊಡ್ತಾ ಇದ್ದೀರಿ?
ಆಯ್ತು
ಅದೇ ರೀತಿ ಸ್ಲಮ್ ಬೋರ್ಡ್ ದಿಂದ ಏಳು ಲಕ್ಷ ಇಪ್ಪತ್ತು ಸಾವಿರ ಕೊಡ್ತಾ ಇದ್ದೀರಿ, ಅದೇ ರಾಜೀವ್ ಗಾಂಧಿ ಹೌಸಿಂಗ್ ಕಾರ್ಪೊರೇಷನ್ ದಿಂದ ಅಷ್ಟು ಕೊಡ್ತಾ ಇಲ್ಲ. ಯಾಕೆ ಈ ತಾರತಮ್ಯ? ಅದನ್ನ ತಾರತಮ್ಯ ನಿಲ್ಲಿಸ್ರಿ, ಎಲ್ಲಾ ಬಡವರಿಗೂ ಸಮರವಾಗಿ ಟ್ರೀಟ್ ಮಾಡ್ರಿ, ಎಲ್ಲಾರ್ಗು ಏಳು ಲಕ್ಷ ಇಪ್ಪತ್ತು ಸಾವಿರ ಕೊಡ್ರಿ ಅಂತ ಹೇಳಿದಾರ.
ಆಯ್ತು. ಕ- ಅಂದ್ರೆ ಸ್ಲಮ್ ಅವ್ರು ಕೊಟ್ಟೆ ಜಾಸ್ತಿ ಆಯ್ತಾ, ಕಡಿಮೆ ಮಾಡ್ಬೇಕಂತ ಹೇಳ್ತೀರಿ ನೀವು.
ಹಾ, ಎಲ್ಲಾರ್ಗೂ ಇದು ಮನ್ಸಿ ಎಲ್ಲಾರು ಇದು ಸ್ಪಂದಿಸುವಂತ ವಿಚಾರ. ನೀವು ಕೂಡ ಅಧ್ಯಕ್ಷರು, ನಿಮಗೂ ಕೂಡ ಇದು ಹೂ ಅನ್ನುವಂತ ವಿಚಾರ, ಕೃಷ್ಣನ್ ಕೂಡ ಹೂ ಅಂತಾರ. ಡಿಸಿಷನ್ ತಗೊಂಡ್ಬಿಡ್ರಿ ಅಷ್ಟ.
ಓಕೆ, ಉತ್ತಮ ಸಲಹೆ ಕೊಟ್ಟಿದ್ದಾರೆ.
ಅಧ್ಯಕ್ಷರೇ, ಅವರು ಸಲಹೆ ಪರಿಷ್ಕರಣೆ ಆಗ್ಬೇಕು ಅನ್ನುವಂಥದ್ದು ನಾವು ಹೇಳಿದ್ದೇವೆ.
ಆಗ ನಾವು ಕೂಡ ಅದನ್ನೆಲ್ಲ ಆಗ್ಬೇಕಂತ ಹೇಳುದು.
ಅವರು ನಮ್ಮ ಅರವಿಂದ್ ಅವರು ನಮ್ಮ ಸ್ನೇಹಿತರು, ಡೆಲ್ಲಿಯಲ್ಲಿ ಬಹಳ ಇನ್ಫ್ಲೂಯೆನ್ಸ್ ಇರುವಂತ ನಾಯಕರು. ಸ್ವಲ್ಪ ಅವರಿಗೂ ಹೇಳಿ ಇದನ್ನ ಮನವರಿಕೆ ಮಾಡಿಸಿ, ನಾವು ನೀವೆಲ್ಲ ಸೇರಿ ಮಾಡೋಣ, ಆವಾಗ
ಆರಗ ಜ್ಞಾನಂದ ಅವರೇ,
ಮಾಡೋಣ, ಅದೇನ್
ಒಳ್ಳೇದಾಗುತ್ತೆ ಜನಕ್ಕೆ.
ಮಾತಾಡಿ,
ಪ್ರಶ್ನೆ ಇಲ್ಲ. ಆದ್ರೆ
ಸ್ವಲ್ಪ
ಪ್ರಶ್ನೆ ನೀವು ಪ್ರಶ್ನೆ ಕೇಳಿ,
ಏನ್ ಸ್ಲಮ್
ಅವ್ರಿಗೆ
ನೀವು ನೀವು
ಬೋರ್ಡಿಂಗ್ ಮಾಡಿರ ಅದನ್ನ ಇಲ್ಲಿ ಇಂಪ್ಲಿಮೆಂಟ್
ಹನ್ನೊಂದು ವರ್ಷ ಆಗಿದೆ ಅಲ್ಲಿ
ಪ್ರಶ್ನೆ ಕೇಳಿ.
ಮಾಡ್ಬಿಡ್ರಿ.
ಆಯ್ತು, ಬೆಲ್ಲದ್.
ಪರಿಷ್ಕರಣೆ ಆಗಿ.
ಮಾನ್ಯ ಅಧ್ಯಕ್ಷರೇ, ಚುಕ್ಕೆ ಗುರುತಿನ ಪ್ರಶ್ನೆ ಸಂಖ್ಯೆ ಮುನ್ನೂರ ಅರವತ್ತೈದನ್ನು ಮಾನ್ಯ ಕಂದಾಯ ಸಚಿವರಿಗೆ ಕೇಳ್ತಾ ಇದ್ದೇನೆ.
ಆ, ಗೌರವಾನ್ವಿತರಿಗೆ ಉತ್ತರ ಒದಗಿಸಿಕೊಟ್ಟಿದ್ದೇವೆ ಸಭಾಧ್ಯಕ್ಷರೇ.
ಮಾನ್ಯ ಅಧ್ಯಕ್ಷರೇ, ನಾನು ಶಿವಮೊಗ್ಗ ಜಿಲ್ಲೆಯ ಬಗರ್ಕುಂ ಅರ್ಜಿಗಳಲ್ಲಿ ಫಾರ್ಮ್ ನಂಬರ್ ಐವತ್ತು ಮತ್ತು ಐವತ್ತ್ ಮೂರು ಅರ್ಜಿಗಳು ಇತ್ಯರ್ಥ ಆಗದೇನೆ ಎಷ್ಟು ಉಳಿದಿದ್ದಾವೆ, ಯಾವ ಕಾರಣಕ್ಕಾಗಿ ಉಳಿದಿದ್ದಾವೆ ಅನ್ನುವಂಥದ್ದನ್ನ ಕೇಳಿದ್ದೀನಿ. ನನಗೆ ಆಶ್ಚರ್ಯ ಅಧ್ಯಕ್ಷರೇ, ತೀರ್ಥಹಳ್ಳಿ ತಾಲೂಕಿನಲ್ಲಿ, ಶಿವಮೊಗ್ಗ ಜಿಲ್ಲೆಯಲ್ಲಿ ಸೊರಬ ಹೊಸನಗರ ಬಿಟ್ಟರೆ ಮತ್ತೆಲ್ಲ ತಾಲೂಕಿನಲ್ಲಿ ಫಾರ್ಮ್ ನಂಬರ್ ಐವತ್ಮೂರು ಕ್ಲಿಯರ್ ಆಗಿದೆ ಅಂತ ಹೇಳಿ ಮಾನ್ಯ ಸಚಿವರು ನನಗೆ ಉತ್ತರ ಕೊಡ್ತಾ ಇದ್ದಾರೆ. ಈಗ ಇಲ್ಲೆಲ್ಲ ಹೊಸನಗರ ಶಾಸಕರು ಅಲ್ಲ, ಸಾಗರ ಶಾಸಕರು ಇದ್ದು ಇದ್ರು ಇಲ್ಲಿ. ಅವ್ರು ಹೇಳ್ತಾ ಇದ್ದಾರೆ ನನ್ನ ಸಾಗರದಲ್ಲೂ ಇದೆ, ಹೊಸನಗರದಲ್ಲೂ ಬಾಕಿ ಇದ್ದಾವೆ ಐವತ್ಮೂರು. ನನ್ನ ತೀರ್ಥಹಳ್ಳಿ ಕಾನ್ಸ್ಟಿಟ್ಯೂನ್ಸಿನಲ್ಲಿ ನಿನ್ನೆ ಎಲ್ಲ ಮೊನ್ನೆ ನಾನು ಬಗರ್ಕುಂ ಕಮಿಟಿಯ ಸಭೆಯನ್ನು ಮುಗಿಸಿ ಇಲ್ಲಿ ಬರ್ತಾ ಇದ್ದೀನಿ.
Very good.
ನನಗೆ ತೀರ್ಥಹಳ್ಳಿ ತಾಲೂಕಿನಲ್ಲಿ ಯಾವುದೂ ಬಾಕಿ ಇರುವುದಿಲ್ಲ ಅಂತ ಕೊಡ್ತಾ ಇದ್ದಾರೆ. ಅಧಿಕಾರಿಗಳು ಇವ್ರಿಗೆ ತಪ್ಪು ಮಾಹಿತಿ ಕೊಡ್ತಾರೆ, ಇವರು ಸದನದಲ್ಲಿ ನನಗೆ ತಪ್ಪು ಮಾಹಿತಿ ಕೊಡ್ತಾ ಇದ್ದಾರೆ.
ನನ್ನ ತೀರ್ಥಹಳ್ಳಿ ತಾಲೂಕಿನಲ್ಲಿ, ಹೊಸನಗರ ತಾಲೂಕಿನಲ್ಲಿ I form number ಐವತ್ಮೂರು ಇನ್ನೂ ಕೂಡ ಬಾಕಿ ಇದ್ದಾವೆ ಬಾಕಿ ಇದ್ದಾವೆ ಅಧ್ಯಕ್ಷರೇ. ನನಗೆ ನಮ್ಮ ತಹಸೀಲ್ದಾರ್ ಹೇಳ್ತಾರೆ, ಡಿ ಸಿಗೆ ಗೊತ್ತಿದೆ, ಶಿವಮೊಗ್ಗ ಡಿ ಸಿಗೆ ಐವತ್ಮೂರರ ಅರ್ಜಿಗಳು ಕ್ಲಿಯರ್ ಆಗಿದ್ದಾವೆ ಅಂತ ಹಿಂದೆ ಯಾರೋ ತಹಸೀಲ್ದಾರರು ಒಂದು ವರದಿ ಕೊಟ್ಬಿಟ್ಟಿದ್ದಾರೆ, ತಪ್ಪಾಗಿ ವರದಿ ಕೊಟ್ಟಿದ್ದಾರೆ. ಅದನ್ನು ಸರಿ ಮಾಡೋದು ಹೇಗೆ ಅಂತ ನಮ್ಗೆ ಗೊತ್ತಿಲ್ಲ ಅಂತಾರೆ. ಅರ್ಜಿ ಇದಾವಲ್ಲೇ, ನಿನ್ನೆ ಎಲ್ಲ ಮೊನ್ನೆ ನಾನು ಕೂತ್ಕೊಂಡು ಅರ್ಜಿ ಎಲ್ಲ ತರಿಸಿ ರಿಜಿಸ್ಟರ್ ತರಿಸಿ ನೋಡಿದ್ದೀನಿ. ಹೀಗೆ ಮಾಡಿದ್ರೆ ಬಡವ ಬಗರ್ಕುಂ ಸಾಗುವಳಿದಾರರ ಗತಿ ಏನಾಗುತ್ತೆ? ಆಗೋದೇ ನಮ್ಮಲ್ಲಿ ಕಮ್ಮಿ. ಡೀಮ್ಡ್ ಫಾರೆಸ್ಟ್ ಇದೆ, ಮೈನರ್ ಫಾರೆಸ್ಟ್ ಇದೆ, ನಿಮ್ಮ ಹುಲಿ ಯೋಜನೆ ಇದೆ, ಎಲ್ಲದೂ ಇದೆ. ಯಾವುದೋ ಕೆಲವು ನಾವು ಕೊಡ್ಬೋದು, ಒಂದು ಐವತ್ನೂರು ಅರ್ಜಿ ಇತ್ಯರ್ಥ ಮಾಡ್ಬೋದು. ಅದಕ್ಕೂ ಕೂಡ ಹೀಗಾಗ್ತಾ ಇದೆ. ನಾನು ಎರಡು ವರ್ಷ ಆಯಿತು ಈ ಸಾರಿ ಗೆದ್ದು, ಎರಡು ವರ್ಷದಲ್ಲಿ ನಿನ್ನೆ ಒಂಬತ್ತು ಅರ್ಜಿ ಇತ್ಯರ್ಥ ಮಾಡಿದ್ದೀನಿ ಸರ್. ಬರ್ತಾ ಇಲ್ಲ ಅರ್ಜಿಗಳು. ಫಾರೆಸ್ಟಿಗೆ ಹೋದಲ್ಲಿ ಒಪಿನಿಯನಿಗೆ ಹೋದರೆ ಅಲ್ಲಿ ವರ್ಷಗಟ್ಟಲೆ ಇರ್ತದೆ. ಆರ್ ಐ ಕಳಿಸೋದಿಲ್ಲ, ವಿ ಎ ಇಟ್ಕೊಂಡಿರ್ತಾನೆ. ಇವ್ರ ಹತ್ರ, ಇನ್ನು ಯಾರ್ಯಾರ ಹತ್ರ, ಇವ್ರ ಹತ್ರ ಫಾರೆಸ್ಟ್ ಡಿಪಾರ್ಟ್ಮೆಂಟ್ನವ್ರ ಹತ್ರ ಇದೆ.
ಅದು ಜಾಗ ನಿಮಗೆ ಪ್ರಶ್ನೆ ಅದೇ ಜನ ಪ್ರಶ್ನೆ ಕೇಳಿ ಚರ್ಚೆ ಮಾಡುವ ಮತ್ತೆ.
ಆದ್ದರಿಂದ ಇದು ಇನ್ನೂ ಕೂಡ ಐವತ್ತು ಮತ್ತು ಐವತ್ತ್ ಮೂರರ ಅರ್ಜಿಗಳು ಇದ್ದಾವೆ. ಇದನ್ನು ಇತ್ಯರ್ಥ ಮಾಡಲಿಕ್ಕೆ ನೀವು ನಿರ್ದೇಶನ ಕೊಡಬೇಕು. ಮತ್ತು ಏನಾಗಿದೆ ಅಧ್ಯಕ್ಷರೇ, ನಮ್ಮಲ್ಲಿ ಇವರು ಜಿ ಎಫ್ ಫೆನ್ಸಿಂಗ್ ಅಂತ ಹೇಳ್ತಾರೆ, ಆನ್ಲೈನ್ ಎಲ್ಲದು ಅಂತ ಹೇಳ್ತಾರೆ, ಬಹಳ ಒಳ್ಳೇದು.
ಆಯ್ತು, ಪ್ರಶ್ನೆ ಉತ್ತರ ಕೊಡ್ಲಿ,
ಆದರೆ ಹೇಳ್ತೀನಿ, ಆದರೆ ನಮ್ಮಲ್ಲಿ ಎಲ್ಲ ಕಡೆ ನೆಟ್ವರ್ಕ್ ಸಿಗೋದಿಲ್ಲ, ಆನ್ಲೈನಲ್ಲಿ ಫೀಡ್ ಮಾಡ್ಲಿಕ್ಕೆ ಆಗ್ತಾ ಇಲ್ಲ.
ನೆಟ್ವರ್ಕ್ ಕರೆಕ್ಟ್ ಮಾಡುವ.
ಇದಕ್ಕೆ ಏನು ಅಂತ ಕ್ಲಾರಿಫಿಕೇಶನ್ ನಿಮ್ಮ ಇಲಾಖೆ ಕಡೆಯಿಂದ ಕೊಡ್ತಾ ಇಲ್ಲ ನಿಮ್ಮ ಹಿರಿಯ ಅಧಿಕಾರಿಗಳು. ಆಫ್ಲೈನಲ್ಲಿ ಮಾಡ್ಲಿಕ್ಕೆ ಅಧಿಕಾರ ಕೊಡ್ಬೇಕಲ್ಲ ಅವರಿಗೆ, ಆನ್ಲೈನಲ್ಲಿ ಸಿಗ್ತಾ ಇಲ್ಲ ಇವತ್ತು ನೆಟ್ವರ್ಕು.
ಆಯ್ತು, ಪ್ರಶ್ನೆ ಆಯ್ತು, ಪ್ರಶ್ನೆ ಉತ್ತರ ಕೊಡ್ತಾರೆ.
ಅಧ್ಯಕ್ಷರೇ, ಗೌರವಾನ್ವಿತರು ಎರಡು ವಿಷಯ ಹೇಳಿದ್ದಾರೆ. ಒಂದು, ಅರ್ಜಿಗಳು ವಿಲೆ ಆಗಿಲ್ಲ, ಇನ್ನೂ ಬಾಕಿ ಇದಾವೆ ಅಂತ. ಇದು ಎಲ್ಲ ಹೋದ ಸರ್ಕಾರದ ಅವಧಿಯಲ್ಲೇ ವಿಲೆ ಆಗಿದೆ. ನಾವು ಈಗ ಬಂದ ನಂತರ ಐವತ್ತೇಳು ವಿಲೆಗೆ ಕೈ ಹಾಕಿದ್ದೇವೆ. ಐವತ್ತು ಐವತ್ಮೂರೆಲ್ಲ ಹೋದ ಸರ್ಕಾರದ ಅವಧಿಯಲ್ಲಿ ಆಗ್ಲೂ ಅವರು ಶಾಸಕರಿದ್ರು, ಸಚಿವರು ಇದ್ರು, ಆ ಸಂದರ್ಭದಲ್ಲಿ ವಿಲೆ ಆಗಿರುವಂತಹದ್ದು. ಆದ್ರೆ ಈಗ ಅವ್ರು ಹೇಳ್ತಾ ಇದ್ದಾರೆ ಅದು ವಿಲೆ ಆಗಿಲ್ಲ ಅಂತೇಳಿ. ನಾನು ಇನ್ನೊಮ್ಮೆ ನನಗೆ ಬಂದಿರೋ ವರದಿ ಪ್ರಕಾರ ಅದೆಲ್ಲ ವಿಲೆ ಆಗಿದೆ ಅಂತ ಇನ್ನೊಮ್ಮೆ ಚೆಕ್ ಮಾಡಿಸ್ತೇನೆ. ನಾನು ಚೆಕ್ ಮಾಡಿಸ್ತೇನೆ. ಚೆಕ್ ಮಾಡಿ ರಿಪೋರ್ಟ್ ತೆಗೆದುಕೊಂಡು ಅದ್ರ ಮೇಲೆ ಏನು ಡೈರೆಕ್ಷನ್ ಕೊಡಬೇಕು ನಾನು ರಿಪೋರ್ಟ್ ಮೇಲೆ ನೋಡ್ತೇನೆ. ಎರಡನೇದು ಅಧ್ಯಕ್ಷರೇ, ಅಲ್ಲಿ ನೆಟ್ವರ್ಕ್ ಪ್ರಾಬ್ಲಮ್ ಇದ್ದರೆ ಅದಕ್ಕೆ ಬೇರೆ ಯಾವ ಥರ ಮಾಡಬೇಕು ಅಂತ ನಾವು ಸೊಲ್ಯೂಷನ್ ಕೊಟ್ಟಿದ್ದೇವೆ. ನಿಮ್ಮ ಸ್ಟಾಫ್ ಜೊತೆ ನಾನು ಮಾತಾಡ್ತೇನೆ. ಅಂದರೆ ನಾನು ಅವ್ರಿಗೆ ಡೈರೆಕ್ಟಾಗಿ ವಿ ಸಿ ಮಾಡಿಸಿ ಆಫ್ಲೈನು ಅಂದರೆ ನೆಟ್ವರ್ಕ್ ಇಲ್ಲದೆ ಇರೋ ಕಡೆ ಹೇಗೆ ಮಾಡಬೇಕು ಅಂತ ಅವ್ರಿಗೆ ಗೈಡೆನ್ಸ್ ಕೊಡ್ತೇವೆ, ಅದಕ್ಕೆ ಸೊಲ್ಯೂಷನ್ನು ಕೊಡ್ತೇವೆ. ಅದನ್ನು ಸಾಲ್ವ್ ಮಾಡೋದಕ್ಕೆ ನಾವು ಬದ್ಧರಾಗಿದ್ದೇವೆ. ಹಾಗಂತೇಳಿ ಆಫ್ಲೈನ್ ಮೋಡ್ ಮಾಡ್ಲಿಕ್ಕೆ ಹೋದರೆ ಈಗ ಬಾಗೇಪಲ್ಲಿದ್ದು ಹೇಳಿದ್ನಲ್ಲ, ಅಕ್ರಮಗಳ ಸರಮಾಲೆ, ಮತ್ತೆ ಅದಕ್ಕೆ ನಾನು ದಾರಿ ಮಾಡಿಕೊಡ್ಬೇಕಾಗತ್ತೆ, ಅದು ಕಷ್ಟ ಆಗುತ್ತೆ ಅಧ್ಯಕ್ಷ, ಕಷ್ಟ ಸಾಧ್ಯ ಅಧ್ಯಕ್ಷರೇ. ಆದರೆ ಸಾಲ್ವ್ ಮಾಡೋದಕ್ಕೆ ನಾವು ಬದ್ಧರ ಇದ್ದೇವೆ.
ಅಲ್ಲಿ ನೆಟ್ವರ್ಕ್ ಪ್ರಾಬ್ಲಮ್ ಇದ್ರೆ ಅದನ್ನ ಹೇಗೆ ಸಾಲ್ವ್ ಮಾಡಿಕೊಡ್ಬೇಕು, ಯಾರದೇ ಪ್ರಾಬ್ಲಮ್ ಇದ್ರೂ ಅವರಿಗೆ ನಾವು ಡೀಟೇಲ್ ಆಗಿ ವರ್ಕ್ ಫ್ಲೋ ಹೇಗೆ ಮಾಡಬೇಕು, ಹೇಗೆ ಸಾಲ್ವ್ ಮಾಡಬೇಕು, ಅದನ್ನ ಸಾಲ್ವ್ ಮಾಡೋದಕ್ಕೆ ನಾವು ಬದ್ಧ ಇದ್ದೇವೆ. ಪ್ರಾಬ್ಲಮ್ನ ಹಾಗೆ ಬಿಡೋದಿಲ್ಲ, ಬಟ್ ಸೊಲ್ಯೂಷನ್ ಏನು ಅನ್ನೋದು ನಾವು ಕೊಡ್ತೇವೆ ಅದಕ್ಕೆ.
ಡಾಕ್ಟರ್ ಅಜಯ್ ಸಿಂಗ್.
ಅಧ್ಯಕ್ಷರೇ ಅಧ್ಯಕ್ಷ
ಅಧ್ಯಕ್ಷರೇ, ಮಾನ್ಯ ಸಚಿವರಿಗೆ ಹೇಳ್ತಾ ಇದ್ದೀನಿ, ಈ ಫಾರಂ ನಂಬರ್ ಐವತ್ತು ಐವತ್ಮೂರು ನಮ್ಮ ಕಾಲದಲ್ಲಿ ಬಾಕಿ ಬೇರೆ ವರದಿಗಳು ಬರೋದಿಲ್ಲ, ನಿಮಗೂ ಕೂಡ ಗೊತ್ತಿದೆ. ಆದರೆ ಇದು ಬಾಕಿ ಇದ್ದಾಗ ಬಾಕಿ ಇಲ್ಲ ಅಂತ ಹೇಳಿ ಅವರು ಅಧಿಕಾರಿಗಳು ಉತ್ತರ ಕೊಟ್ಟರೆ ಮುಗಿದೋಯ್ತು ಅವ್ರದ್ದು. ಯಾರೊಬ್ಬ ಬಡವನ ಮನೆ ಹಾಳಾಗುತ್ತೆ, ಅವನ ಅವನ ಜೀ ಇಡೀ ಜೀವನ. ಮತ್ತೊಂದು ಸಾರಿ ಅರ್ಜಿ ಹಾಕ್ಲಿಕ್ಕೆ ಅವಕಾಶ ಇಲ್ಲ ಅವನಿಗೆ. ಇದನ್ನು ಅವಕಾಶ ಮಾಡಿಕೊಡ್ಬೇಕು ನೀವು, ಯಾಕಂದ್ರೆ ನಿಮ್ಮ ರಿಜಿಸ್ಟರ್ನಲ್ಲಿದೆ.
ಆಯ್ತು, ಹೇಳಿದ್ದಾರೆ ತನ್ನ ನೋಡ್ತೇನೆ ಅಂತೇಳಿ.
ನೀವು ಯಾವ ತಾರೀಕಿಗೆ ಅರ್ಜಿಗಳನ್ನು ಸ್ವೀಕಾರ ಮಾಡಿದ್ದಾರೆ, ಆ ರಿಜಿಸ್ಟ್ರಿ ಇಟ್ಟಿದ್ದಾರೆ, ಆ ರಿಜಿಸ್ಟ್ರಿ ತಾಲಿ ತಹಸೀಲ್ದಾರ್ ಸಿಗ್ನೇಚರ್ ಮಾಡಿದ್ದಾರೆ.
ಇಲ್ಲ ಇಲ್ಲ
ಯಾವುದು ಕೂಡ ಬೋಗಸ್ ಆಗಲಿಕ್ಕೆ ನೀವೆಲ್ಲ ನಾನು ಕೂಡ ಒಪ್ಪೋದಿಲ್ಲ ಅದನ್ನ. ಹಂಗೆ ಬೋಗಸ್ ಆಗ್ಲಿಕ್ಕೆ ಆಗಲ್ಲ. ನಾವು ಆದ್ರಿಂದ ಯಾರು ಪ್ರಾಮಾಣಿಕವಾಗಿ ಇದನ್ನೆಲ್ಲ ಆಗ್ತಾ ಇದೆ ಅವ್ರಿಗೆ ಅವಕಾಶ ಕೊಡಬೇಕಾಗ್ತದೆ, ಅಧಿಕಾರಿಗಳಿಗೆ ಡೈರೆಕ್ಷನ್ ಕೊಡೋಕ್ಕಾಗುತ್ತೆ.
ಓಕೆ.
ನಾವು ಒಂದ್ಸರಿ ತಪ್ಪು ಮಾಡಿಬಿಡ್ತೀವಿ, ಐವತ್ಮೂರು ಅರ್ಜಿ ವಿಲೆ ಆಗಿದೆ ಅಂತೇಳಿ ಹೇಳಿ ರಿಪೋರ್ಟ್ ಕೊಟ್ಟಿದ್ದೀವಿ, ಈಗ ಹೆಂಗೆ ಮಾಡೋದು ಅಂತ ಹೇಳ್ತಾ ಇದ್ದಾರೆ ಅವರು.
ಅಲ್ಲ, ಈಗ ಶಾಸಕ ನಿಮ್ಮ ಪ್ರಶ್ನೆ ಏನೀಗ? ಏನು ಪ್ರಶ್ನೆ ಏನಿದೆ?
ಅವರಿಗೆ ಅರ್ಥ ಆಗಂಗೆ ನಾನು ಹೇಳ್ಬೇಕಲ್ಲ ಸರ್, ಅವ್ರು ಭಾಳ ಸೂಕ್ಷ್ಮ ಇದ್ದಾರೆ.
ಈಗ ನಿಮ್ಮ ಪ್ರ ಕರೆಕ್ಟ್ ಪ್ರಶ್ನೆ ಕರೆಕ್ಟ್ಗೆ ಉತ್ತರ ಇಡೀ ನಾನೇ ಇಡೀ ಕನ್ಫ್ಯೂಸ್ ಆಗಿದ್ದೇನೆ ಕೇಳಿ ಇದು.
ನಾನು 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 ಕರೆಕ್ಟಾಗಿ ಹೇಳಿದ್ದೀನಿ ಅವ್ರಿಗೆ ಏನೇನಾಗಿದೆ ಅಂತ ಹೇಳಿ. ನಮ್ಮ ಹಳ್ಳಿನಲ್ಲಿ ಭಾಳ ದುರಂತಗಳಾಗ್ತದೆ, ಈ ಫಾರೆಸ್ಟ್ ಡಿಪಾರ್ಟ್ಮೆಂಟಿಂದ ಭಾಳ ಕಷ್ಟ.
ಆಯ್ತು, ಉತ್ತರ ಕೊಟ್ರಲ್ಲ ಈಗ. ಓಕೆ, ರೆವಿನ್ಯೂ ಮಿನಿಸ್ಟರ್ ಅವ್ರು ಹೇಳಿ ಫೈನ್ ಉತ್ತರ.
ನಾನು ಇನ್ನೊಮ್ಮೆ ಚೆಕ್ ಮಾಡ್ತೇನೆ.
ಇದೆಲ್ಲರಿಗೂ ಉತ್ತರ ಕೇಳಿ, ಕರೆಕ್ಟ್ ಎಲ್ಲ ಕೇಳಿ.
ಅಲ್ಲಿ ಫಿಫ್ಟಿ ಫಿಫ್ಟಿ ತ್ರೀಯನ್ನು ಎಂಟ್ರ್ ಮಾಡಲಿಕ್ಕೆ ನಾವು ಮೂರು ಬಾರಿ ಟೈಮ್ ಕೊಟ್ಟು ಅವರು ಎಂಟ್ರ್ ಮಾಡಿದ್ದಾರೆ.
ಓಕೆ
ಎಂಟ್ರ್ ಆಗಿರೋದು ವಿಲೆ ಆಗಿದೆ ಅಂತ ರಿಪೋರ್ಟ್ ಕೊಟ್ಟಿದ್ದಾರೆ. ಏನಾದರೂ ತಪ್ಪು ರಿಪೋರ್ಟ್ ಕೊಟ್ಟಿದ್ದಾರೆ ಅನ್ನೋದನ್ನ ಇನ್ನೊಂದು ಬಾರಿ ಚೆಕ್ ಮಾಡ್ತೇನೆ.
okay next Ajay Singh, doctor Ajay Singh, next next.
ಅಧ್ಯಕ್ಷ ಅಧ್ಯಕ್ಷರೇ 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 ಇದು ಇದರದ್ದೇ ಒಂದೇ ನಿಮಿಷ.
ಅಲ್ಲ, ಅದು ಎಲ್ಲರಿಗೂ ಆ ಸಮಸ್ಯೆ ಇದೆ.
ಅವ್ರ ಜ್ಞಾನ ಇವ್ರು ಒಬ್ಬರದಲ್ಲ, ಇವ್ರು ಒಬ್ಬರದ.
ಅಜಯ್ ಸಿಂಗ್.
ಒಂದೇ ನಿಮಿಷ.
ಸಭಾಧ್ಯಕ್ಷರೇ,
ಕಂದಾಯ ಮಂತ್ರಿಗಳಿಗೆ ನಾನು ಮನವಿ ಮಾಡೋದಿಷ್ಟೇ, ಐವತ್ತು ಮೂರು ಐವತ್ತನ್ನ ವಿಲೆ ಮಾಡಿರ್ತಕ್ಕಂಥದ್ದು ಮಾಡ್ಬೇಕಾದವ್ರು ಯಾರು ಅಂದ್ರೆ ಆ ಕ್ಷೇತ್ರದ ಶಾಸಕರು ಅಧ್ಯಕ್ಷ ಆಗಿರ್ತಾರೆ, ಅವ್ರು ಮಾಡ್ಬೇಕು.
ಓಕೆ
ಅವ್ರು ಮಾಡಿಲ್ಲ. ಅಧಿಕಾರಿಗಳ ಮುಖಾಂತರ ಹಿಂದಿನ ಸರ್ಕಾರ ಇರ್ಬೋದು, ಇದಿರ್ಬೋದು, ಮಾಡಿದ್ದಾರೆ.
ಓಕೆ
ಅದನ್ನ ಮತ್ತೆ ಪರಿಶೀಲಿಸಿ ಇಡೀ ರಾಜ್ಯಕ್ಕೆ ವ್ಯಾಪ್ತಿ ಆಗಂಗ ಮಾಡಂತ ಕೊಡ್ಬೇಕು.
ಓಕೆ ಅದು ಹೊಸ ಕೇಸ್ ಈಗ. ಅಜಯ್ ಸಿಂಗ್.
ಒತ್ತಾಯ.
ಇಲ್ಲ, ಹೊಸ ಕೇಸಲ್ಲ ಮಾನ್ಯ ಸಭಾಧ್ಯಕ್ಷರ, ಇದು ಹೊಸ ಕೇಸಲ್ಲ.
ಸನ್ಮಾನ್ಯ ಸಭಾಧ್ಯಕ್ಷರೇ,
ಡಿ ಸಿಗೆ ಪವರ್ ಕೊಟ್ಬಿಟ್ಟಿದ್ದಾರೆ ಎಲ್ಲವನ್ನ.
ಓಕೆ
ಆಯ್ತು ಆಯ್ತು ಬಿಡ್ರಿ.
ಡಿ ಸಿ ಈಗ ನಮ್ಮಲ್ಲಿ ಆರ್ ಸಾವಿರ ಅರ್ಜಿ ಇತ್ತು, ಬರೀ ಮೂವತ್ತು ಅರ್ಜಿಗಳನ್ನ ಮಾತ್ರ ಊರ್ಜಿತ ಅಂತೇಳಿ ಎಲ್ಲವನ್ನ ವಿಲೆ ಇದನ್ನ
ಆಯ್ತು, ರೈಟಿಂಗ್ ಅಲ್ಲಿ ಕೊಡಿ ಮಂತ್ರಿಗೆ, ನೀವು ರೈಟಿಂಗ್ ಅಲ್ಲಿ ಕೊಡಿ. ಅಜಯ್ ಸಿಂಗ್ ಮಾತಾಡಿ.
ಸಮ ಸಭಾಧ್ಯಕ್ಷರೇ, ಪ್ರಶ್ನೆ ಸಂಖ್ಯೆ ನೂರ ಹದಿನಾಲ್ಕು ಮಾನ್ಯ ಲೋಕೋಪಯೋಗಿ ಸಚಿವರೇ ಕೇಳ ಬಯಸ್ತೇನೆ.
ರಿಜೆಕ್ಟ್ ಮಾಡಿದ್ದಾರೆ.
ಮಾನ್ಯ ಅಧ್ಯಕ್ಷ, ಸನ್ಮಾನ್ಯ ಸದಸ್ಯರಿಗೆ ಉತ್ತರವನ್ನು ಒದಗಿಸಲಾಗಿದೆ.
ಸನ್ಮಾನ್ಯ ಸಭಾಧ್ಯಕ್ಷರೇ, ಮಾನ್ಯ ಸಚಿವರು ಉತ್ತರವನ್ನು ಕೊಟ್ಟಿದ್ದಾರೆ.
ವಿಜಯ್ ಕೂತ್ಕೊಳ್ಳಿ ಸರ್.
ನರ್ಬೋಳಿ ಚಾಮನೂರ್ ಬ್ರಿಡ್ಜು ಇದು ನಮ್ಮ ಕ್ಷೇತ್ರದಲ್ಲಿ ಬಹಳ ಒಂದು ಮಹತ್ವವಾದ ಒಂದು ಬ್ರಿಡ್ಜ್ ಆಗಿದೆ. ಇದರ ಒಂದು ಅಡಿಗಲ್ ಮಾಡಿದ್ದು ನಮ್ಮ ಹಿಂದಿನ ನಮ್ಮ ಸರ್ಕಾರ ಇದ್ದಾಗ.
ಹನ್ನೆರಡು ಜನವರಿ ಎರಡ್ ಸಾವಿರದ ಹದಿನೆಂಟರಲ್ಲಿ, ಸುಮಾರು ಆರು ಏಳು ವರ್ಷ ಆಗಿದೆ.
ಅದೇ ಪ್ರಶ್ನೆ ಕೇಳಿ.
ಈಗಾಗಲೇ ಸುಮಾರು ಎಪ್ಪತ್ತೈದು ಪ್ರತಿಶತ ಕೆಲಸ ಕಂಪ್ಲೀಟ್ ಆಗಿದೆ. ಆದರೆ ಕೇವಲ ಇನ್ನ ಒಂದು ಮೂರು ಪಿಲ್ಲರ್ಸ್ ಮಾಡಿಬಿಟ್ರೆ ಅದು ಕೆಲಸವನ್ನು ಆಗ್ತದೆ ಸರ್. ಮಾನ್ಯ ನಾನು ಸಚಿವರ ಹತ್ರ ಮೊನ್ನೆ ಹದಿನೆಂಟು ಜೂನ್ಗೆ ನಾನು ಅವ್ರ ಹತ್ರ ಹೋಗಿದ್ದೆ, ಕೆಲವು ಶಾಸಕರು ನಾವೆಲ್ಲರೂ ಸೇರಿ ಅವ್ರು ಅಲ್ಲ ಅಲ್ಲ ಹೇಳ್ತಾ ಇದ್ದೀನಿ ಸರ್, ಏನ್ ಇಂಪಾರ್ಟೆಂಟ್ ಸರ್, ಕೇಳಿದ್ದೀನಿ ಕೇಳಿದ್ದೀನಿ ಉತ್ತರ ಕೊಟ್ಟಿದ್ದಾರೆ ಅವರು.
ಆಯ್ತು, ಪ್ರಶ್ನೆ ಕೇಳಿ. ಓದೋದು ಬಂದದೆಲ್ಲ ಮುಗೀತದೆ ಇಲ್ಲಿ. ಪ್ರಶ್ನೆಗೆ ಡೈರೆಕ್ಟ್ ಬನ್ನಿ. ಓಕೆ
ತೋ ಏನಾಗಿದೆ ಅಂದ್ರೆ ನಾವು ಮೊನ್ನೆ ಅವ್ರ ಹತ್ರ ಹೋಗಿದ್ವಿ, ಅವ್ರಿಗೆ ನಮ್ಮ ಕಲಬುರಗಿಗೆ ಮತ್ತೆ ಜೇವರ್ಗಿ ಮತಕ್ಷೇತ್ರಕ್ಕೂ ಕೂಡ ಆಹ್ವಾನವನ್ನು ಮಾಡಿದ್ದೀವಿ. ಇಲ್ಲಿ ಈ ಒಂದು ಬ್ರಿಡ್ಜ್ ಕಂಪ್ಲೀಟ್ ಆಗ್ಬೇಕಂದ್ರೆ ಸುಮಾರು ಒಂದು ನಲವತ್ತೆಂಟು ಕೋಟಿ ಬೇಕಾಗಿತ್ತು. ಈಗ ಕೆಲಸ ಆಗಿದ್ದು ಸುಮಾರು ಮೂವತ್ತೆರಡು ಕೋಟಿ ವೆಚ್ಚದಲ್ಲಿ ಕೆಲಸ ಆಗಿದೆ, ಹದಿನಾಲ್ಕು ಕೋಟಿ ಉಳಿದಿದೆ. ಆದ್ರೆ ಈಗ ಇವತ್ತು ಪ್ರೆಸೆಂಟ್ ಡಿ ಎಸ್ ಆರ್ ಅಲ್ಲಿ ಒಂದು ಕಂಪ್ಲೀಟ್ ಆಗ್ಬೇಕಂದ್ರೆ ಕನಿಷ್ಠ ಒಂದು ಮೂವತ್ತಾರು ಮೂವತ್ತೇಳು ಕೋಟಿ ಆಗ್ತದೆ. ಸೊ ಮಾನ್ಯ ಸಚಿವರು ಮಾನ್ಯ ಅವ್ರ ಹತ್ರ ನಾವು ಹೋಗಿದಾಗ ನಮ್ಮ ಕ್ಷೇತ್ರದ ಮುಖ್ಯಸ್ಥರು ಮತ್ತು ನರ್ಬೋಳಿ ಗ್ರಾಮದ ಎಲ್ಲ ಮುಖಂಡರು ಎಲ್ಲರೂ ನಾವು ಸೇರಿ ಅವ್ರ ಹತ್ರ ಹೋದಾಗ ಅವರು ಖಂಡಿತವಾಗಿ ನಾವು ಮಾಡ್ಕೊಡ್ತೀವಿ ಅಂತ ಹೇಳಿದ್ವಿ. ಈ ಒಂದು ಅಧಿವೇಶನ ನಂತರ ಅವ್ರಿಗೆ ಒಂದು ಆಹ್ವಾನ ಮಾಡ್ತೀವಿ, ಅವ್ರು ಬಂದು ಆ ಒಂದು ವೀಕ್ಷಣೆ ಮಾಡಿ.
ಓಕೆ, ಮುಗೀತಲ್ಲ.
ಕೇವಲ ನರ್ಬೋಳಿ ಚಾಮ್ನೂರ್ ಅಷ್ಟೇ ಅಲ್ಲ, ಹೊನ್ನಾಳ್ ತುನ್ ತಿನ್ನೂರ್ ಬ್ರಿಡ್ಜ್ ಕೂಡ ಇದೆ. ಇದೆರಡೂ ಕೂಡ ಅದಕ್ಕೆ ಅನುದಾನ ನೀಡಬೇಕು ಮತ್ತೆ ಕೆಲಸ ಮುಗಿಸ್ಬೇಕು ಅಂತ ನಾನು ಕೇಳ್ತಾ ಇದ್ದೀನಿ.
ಓಕೆ
ಸನ್ಮಾನ್ಯ ಅಧ್ಯಕ್ಷ, ಈಗಾಗಲೇ ಶಾಸಕರ ಚರ್ಚೆ ಮಾಡಿದ್ದೀವಿ. ಇದು ಅರ್ಧ ಆಗಿದೆ, ಇನ್ನೂ ಮೂವತ್ತರಷ್ಟು ನಲವತ್ತರಷ್ಟು ಕೆಲಸ ಆಗಬೇಕಾಗಿದೆ. ಈಗಾಗಲೇ ಎಷ್ಟು ಖರ್ಚಾಗಿದೆ, ಎಷ್ಟು ಉಳಿದಿದೆ, ಅದಕ್ಕೆ ಬ್ಯಾಲೆನ್ಸ್ ದುಡ್ಡನ್ನು ಯಾವ್ದಾದ್ರು ಯೋಜನೆಯಲ್ಲಿ ಹಾಕಿ ನಾನು ಮುಗಿಸ್ಕೊಡುವಂಥ ಪ್ರಯತ್ನ ಮಾಡ್ತೀನಿ.
ಓಕೆ ಮುನಿರಾಜ್
ಇರ್ತಕ್ಕಂಥ ರೈತರಿಗೂ ಕೂಡ ಅನುಕೂಲ ಆಗ್ತದೆ. ಸೊ ಈ ಒಂದು ಎರಡು ಬ್ರಿಡ್ಜ್ ಏನಿದೆ ಬಹಳ ದಿನಗಳಿಂದ ಹಂಗೆ ಇದೆ ಸರ್, ಕೆಲಸ ಆಗ್ತಾ ಇಲ್ಲ, ಬಹಳಷ್ಟು
ಓಕೆ, ಮಾಡಿಸುವಂಥ ಪ್ರಯತ್ನ ಮಾಡ್ತೀನಿ.
ಹೇಳ್ತಾರೆ, ಆಯ್ತು ಆಯ್ತು ಹೇಳಿದರೆ.
ಜನ ಸಂಕಷ್ಟದಲ್ಲಿದ್ದಾರೆ. ಅದು ಮಾಡಿಸ್ಕೊಳ್ಬೇಕಂತ ತಮ್ಮ ಮುಖಾಂತರ ವಿನಂತಿ ಮತ್ತೊಮ್ಮೆ ಮಾಡ್ತೀನಿ.
ಓಕೆ ಅಜಯ್, ಓಕೆ ಮುನಿರಾಜ್ ಎಸ್.
ಅಧ್ಯ ಅಧ್ಯಕ್ಷೆ, ಪ್ರಶ್ನೆ ಸಂಖ್ಯೆ ಐವತ್ತೇಳರನ್ನ ಮಾನ್ಯ ಕಂದಾಯ ಸಚಿವರನ್ನ ಕೇಳ್ತಾನೆ.
ಮಾನ್ಯ ಅಧ್ಯಕ್ಷರೇ, ಗೌರವಾನ್ವಿತರಿಗೆ ಉತ್ತರ ಒದಗಿಸಿಕೊಟ್ಟಿದ್ದೇನೆ.
ಮಾನ್ಯ ಅಧ್ಯಕ್ಷೆ, ಉತ್ತರ ಒದಗಿಸಿದ್ದಾರೆ. ಇಲ್ಲೇನಾಗಿದೆ, ಚಿಕ್ಕಬಾಣ ಅವರ ಸರ್ವೆ ನಂಬರ್ಲಿ ಎಷ್ಟು ವಿಸ್ತೀರ್ಣ ಇದೆ, ಎಷ್ಟು ಯಾವ್ದ್ಯಾವ್ದಕ್ಕೆ ಮಂಜೂರಾಗಿದೆ ಅಂತ ಕೇಳಿದೆ. ಇಪ್ಪತ್ನಾಲ್ಕು ಎಕರೆ ಮೂವತ್ತೇಳು ಗುಂಟೆ ಇದೆ, ಅದರಲ್ಲಿ ಹದಿನೆಂಟು ಎಕರೆ ರಕ್ಷಣಾ ಇಲಾಖೆಗೆ ಮಂಜೂರಾಗಿದೆ ಅಂತೇಳಿ ಕೊಟ್ಟಿದ್ದಾರೆ. ಒಂದು ಎಕರೆ ಮೂವತ್ತೇಳು ಗುಂಟೆ ಉದ್ಯಾನವನಕ್ಕೆ, ಸರ್ಕಾರಿ ಪಾಠಶಾಲೆಗೆ ಅಂತೇಳಿ ನಾಲ್ಕು ಎಕರೆ ರಿಸರ್ವ್ ಇದೆ, ಅಲ್ಲಿ ಒಂದು ಗುಂಟೆ ಕೂಡ ಇಲ್ಲ.
ಇನ್ನೊಂದು ಸ್ಮಶಾನಕ್ಕೆ ಅಂತೇಳಿ ಒಂದು ಎಕರೆ ಅಂತ ನಿಗದಿಪಡಿಸಿದ್ದಾರೆ ಪಾಣಿಯಲ್ಲಿ, ಅಲ್ಲಿ ಒಂದೇ ಒಂದು ಗುಂಟೆ ಕೂಡ ಸ್ಮಶಾನಕ್ಕೂ ಇಲ್ಲ, ಮತ್ತು ನಮ್ಮ ಸರ್ಕಾರಿ ಪಾಠಶಾಲೆಗೂ ಇಲ್ಲ. ಒಂದಷ್ಟು ಜನ ಒತ್ತುವರಿ ಮಾಡಿದ್ದಾರೆ, ಅದನ್ನು ತೆರವುಗೊಳಿಸಿದ್ರಿ ಎಂಟು ಗುಂಟೆ ಅಂತ ಹೇಳ್ತಾರೆ. ಮತ್ತೆ ಇವರು ಈ ಕಡೆ ಬಂದಮೇಲೆ ಅವ್ರ ಕಂದಾಯ ಅಧಿಕಾರಿಗಳು ಬಂದಮೇಲೆ ಹಾಕ್ಕೊಂತ ಇದ್ದಾರೆ. ಮೊನ್ನೆ ಹೋದ ಸಾರಿ ಒಂದು ಪ್ರಶ್ನೆ ಕೇಳಿದಾಗ ಈಗಿನ ನಗರ ಜಿಲ್ಲಾಧಿಕಾರಿಗಳು ಜಗದೀಶ್ ಅವರು ಬಂದು ಒಂದಷ್ಟು ತೆರವುಗೊಳಿಸಿದ್ರು. ತೆರವುಗೊಳಿಸಿ ಒಂದು ಪುರಸಭೆಗೆ ಇದನ್ನು ಅಕ್ವೈರ್ ಮಾಡ್ಕೊಳ್ಳಿ ಅಂದರು. ಆ ಕಟ್ಟಡ ಇದೆ, ಅದರಲ್ಲಿ ಕೋಟ್ಯಾಂತರ ರೂಪಾಯಿ ಕಟ್ಟಡ, ಅದನ್ನು ಬಿಟ್ಕೊಡಕ್ಕೆ ತಯಾರಿದ್ದಾರೆ ಕಡದವರು. ಅದರ ಪುರಸಭೆಯವ್ರಿಗೆ ಹ್ಯಾಂಡ್ ಓವರ್ ಮಾಡಬೇಕು. ಇದರಲ್ಲಿ ಈಗ ಇನ್ನೂ ಎಂಟು ಎಕರೆ ಇದೆ, ಇದನ್ನು ಸರಿಯಾಗಿ ಅಳತೆ ಮಾಡಿಸಿ. ನಾಲ್ಕು ಎಕರೆ ಸ್ಮಶಾನ ಬೇಡ, ಕಲ್ಲು ಗುಡ್ಡೆ ಅಂತ ನೀವೇ ಹೇಳಿದ್ದೀರ. ಅದರಲ್ಲಿ ಎರಡು ಎಕರೆ ಹದಿನಾರು ಕುಂಟೆ ವಿಸ್ತೀರ್ಣ ಕಲ್ಲು ಬೆಟ್ಟ ಗುಡ್ಡಗಳಿಂದ ಕೂಡಿರತಕ್ಕಂಥ ಪ್ರದೇಶ ಅಂತ. ಬೆಟ್ಟ ಗುಡ್ಡ ಇಲ್ಲ, ಸ್ವಲ್ಪ ಹಿಲ್ ಸ್ಟೇಷನ್ ಥರ ಸ್ವಲ್ಪ ಎತ್ತರವಾಗಿದೆ, ನರ್ಜು ಮಣ್ಣು. ನಮಗೆ ಅವಶ್ಯಕತೆ ಇದೆ ಅಲ್ಲಿ. ಒಂದು ಕಾಲೇಜ್ ಕಟ್ಟಕ್ಕೆ ಜಾಗ ಇಲ್ಲ, ಒಂದು ಹೈಸ್ಕೂಲ್ ಕಟ್ಟಕ್ಕೆ ಜಾಗ ಇಲ್ಲ, ಒಂದು ಇಂದಿರಾ ಕ್ಯಾಂಟೀನ್ ಕಟ್ಟಕ್ಕೆ ಜಾಗ ಇಲ್ಲ. ಅದಕ್ಕೋಸ್ಕರ ಈ ಸರ್ವೆ ನಂಬರ್ನ ಪೂರ್ತಿ ಅಳತೆ ಮಾಡಿಸಿ ಈ ನಾಲ್ಕು ಎಕರೆ ಒಂದು ಎಕರೆ ಎಲ್ಲಿದೆ ಅಂತ ಹುಡುಕೊಟ್ಟು ಬೇರೆ ಯಾವುದಕ್ಕಾದರೂ ರಿಸರ್ವ್ ಮಾಡಿಕೊಡಿ, ನಾನು ನಿಮಗೆ ಪತ್ರ ಕೊಡ್ತೀನಿ. ಇದು ಅಧಿಕಾರಿಗಳು, ನಾನು ಉತ್ತರ ತಾಲೂಕು ತಹಸೀಲ್ದಾರ್ಗೆ ಹಿಂದೆ, ಈಗ ಯಾರೋ ಹೊಸಬ್ರು ಬಂದಿದ್ದಾರೆ, ಹಿಂದೆ ಒಂದು ಐವತ್ತು ಪತ್ರ ಬರೆದಿದ್ದೀನಿ. ಒಂದು ದಿವಸ ಆ ಮನುಷ್ಯ ಸ್ಪಾಟಿಗೆ ಬರಲಿಲ್ಲ. ಆ ತಹಸೀಲ್ದಾರರು ಚೇಂಬರ್ ಬಿಟ್ಟು ಈಚೆನೇ ಬರಲಿಲ್ಲ. ಅದೇನು ಅಂತ ಅರ್ಥ ಆಗಲಿಲ್ಲ. ಸರ್ಕಾರಿ ಆಸ್ತಿನ ಉಳಿಸ್ಕೊಳಕ್ ನಾವು ಗೋಗರಿತೀವಿ, ಹತ್ತಾರು ಪತ್ರ ಬರೆದಿದ್ದೀವಿ, ಹಿಂದಿನ ಜಿಲ್ಲಾಧಿಕಾರಿಗಳಿಗೂ ಬರೆದಿದ್ದೆ, ಈಗಿರ್ತಕ್ಕಂಥವ್ರು ಬಂದಿದ್ದರು. ದಯಮಾಡಿ ಈ ಜಾಗ ಬಹಳ ಬೆಲೆ ಬಾಳ್ತಕ್ಕಂಥದ್ದು. ನಿಮ್ಮ ಉತ್ತರದಲ್ಲಿ ಹೇಳಿದ್ದೀರಾ ಹತ್ತು ಗುಂಟೆಗೆ ಏಳು ಕೋಟಿ ಐವತ್ತೇಳು ಲಕ್ಷದ ಇಪ್ಪತ್ತೊಂಬತ್ತು ಸಾವಿರ ರೂಪಾಯಿ ಆಗ್ತದೆ ಇವತ್ತಿನ ಮಾರ್ಕೆಟ್ ಬೆಲೆ. ಎಷ್ಟಕ್ಕೆ? ಹತ್ತು ಗುಂಟೆಗೆ. ಇಲ್ಲಿರ್ತಕ್ಕಂಥ ಎಂಟು ಎಕರೆ ಎಷ್ಟು ಕೋಟಿ ಆಯಿತು? ಎಕರೆ ಎಕರೆ ಮೂವತ್ತು ಕೋಟಿ ಆಯಿತು. ಎಂಟು ಎಕರೆ ಅಂದರೆ ಇನ್ನೂರ ನಲವತ್ತು ಕೋಟಿ ರೂಪಾಯಿ ಆಯಿತು. ಗೈಡೆನ್ಸ್ ವ್ಯಾಲ್ಯೂನೇ ಹತ್ತು ಗುಂಟೆಗೆ ಗೈಡೆನ್ಸ್ ವ್ಯಾಲ್ಯೂ ಏಳು ಲಕ್ಷ ಚಿಲ್ಲರೆ. ಎಂಟು ಎಕರೆ ಜಾಗ ಇರ್ಬೇಕಲ್ಲಿ. ರಕ್ಷಣಾ ಇಲಾಖೆಗೆ ಹೋಗಿ ಯಾವತ್ತು ಅಳಿಸ್ತೀರಾ, ಯಾವತ್ತು ಆ ಜಾಗನ ಗುರುತಿಸ್ಕೊಡ್ತೀರಾ, ಯಾವತ್ತು ಅದನ್ನ ಬಿ ಬಿ ಎಂ ಪಿಗೆ ಹಸ್ತಾಂತರ ಮಾಡ್ತೀರಾ ಅಂತ ಹೇಳ್ಬೇಕು ಮಾನ್ಯ ಸಚಿವರೇ.
ಓಕೆ.
ಮಾನ್ಯ ಅಧ್ಯಕ್ಷರೇ, ಮಾನ್ಯ ಶಾಸಕರು ಒಂದೆರಡು ಬಾರಿ ವಿಷಯದಲ್ಲಿ ನನ್ನ ಹತ್ರ ಮಾತಾಡಿದ್ದಾರೆ ಈಗಾಗಲೇ. ಹೋದ ಬಾರಿನೂ ಈ ಪ್ರಶ್ನೆ ಎತ್ತಿದ್ರು. ಅದಾದಮೇಲೆ ನಾನು ಡಿ ಸಿ ಅವರಿಗೆ ಸ್ಪಾಟಿಗೆ ನಾನೇ ಕಳಿಸಿದ್ದೆ.
ಹೋಗಿ ಸ್ವಲ್ಪ ವಶಪಡಿಸ್ಕೊಳ್ಳುವಂಥ ಕೆಲಸ ಮಾಡಿದ್ದಾರೆ. ನಾನು ಈಗಲೂ ಕೂಡ ಇವರು ಕೊಟ್ಟಿರೋದು ಯಾಕಂದರೆ ಶಾಲೆಗೆ ನಾಲ್ಕು ಎಕರೆ ಅಂತ ನಮ್ಮ ಉತ್ತರದಲ್ಲಿ ಹೇಳುತ್ತೆ, ಮಾನ್ಯ ಶಾಸಕರು ಹೇಳುವಾಗೆ ಅದು ಪೇಪರಲ್ಲಿದೆ, ಅಲ್ಲಿ ಪೊಸಿಷನಲ್ಲಿ ಇಲ್ಲ ಅಂತ. ಸೊ ಈ ಪಾಯಿಂಟನ್ನು ನಾನು ಲಾಸ್ಟ್ ಟೈಮು ಅವರು ನನಗೆ ಹೇಳಿದ್ದಾರೆ, ಅದನ್ನೇ ನಾನು ಡಿ ಸಿ ಅವ್ರಿಗೂ ಹೇಳಿದ್ದೆ. ಇವತ್ತು ಡಿ ಸಿ ಅವ್ರಿಗೂ ಬರ್ಲಿಕ್ಕೆ ಹೇಳಿದೆ, ಬಟ್ ಅವರೊಂದು ಆರ್ಬಿಟ್ರೇಷನ್ ಕೇಸಲ್ಲಿ ಕೂತಿದ್ದಾರೆ. ಅವ್ರ ಪರವಾಗಿ ಇಲ್ಲಿ ಎ ಡಿ ಸಿ ಅವ್ರಿಗೂ ಕರೆಸಿದ್ದೇನೆ, ಯಾಕಂದರೆ ಈ ಇಶ್ಯೂ ಬರುತ್ತೆ ಅಂತ ನನಗೂ ಕೂಡ ಅವರು ಲಾಸ್ಟ್ ಟೈಮ್ ಹೇಳಿದ್ದು ಜ್ಞಾಪಕ ಇದ್ದಿದ್ದರಿಂದ ಅವ್ರು ಕರೆಸಿದ್ದೇನೆ. ಈಗ ಡೀಟೇಲಾಗಿ ಅವ್ರು ಹೇಳ್ದಂಗೆ ವಿತಿನ್ ಫಿಫ್ಟೀನ್ ಡೇಸು ಇದನ್ನು ಕೂಡ ಅವ್ರು ಏನು ಹೇಳಿದ್ದಾರೆ, ಪೊಸೆಷನಲ್ಲಿ ಆ್ಯಕ್ಚುಲಿ ಇಷ್ಟು ಜಾಗ ಇಲ್ಲ ಪೇಪರಲ್ಲಿರುವಷ್ಟು ಅಂತ ಹೇಳಿದ್ದಾರೆ. ಅದನ್ನಿನ್ನೊಂದು ಈ ವಾರ ಅಥವಾ ಮುಂದಿನ ವಾರದಲ್ಲೇ ನಾನು ಫೀಲ್ಡ್ ಪೂರ್ತಿ ಸರ್ವೆ ಮಾಡಿಸುವಂಥ ಕೆಲಸ ಮಾಡ್ತೇನೆ. ಯಾರಾದರೂ ಅದರಲ್ಲಿ ಬೇರೆ ಅತಿಕ್ರಮಣ ಮಾಡಿಕೊಂಡು, ಈಗ ಏನಾಗಿದೆ ಅಧ್ಯಕ್ಷರೇ, ಬೆಂಗಳೂರಲ್ಲಿ ಎಲ್ಲ ಅತಿಕ್ರಮಣ ಮಾಡಿದವರು ಯಾವುದೋ ಒಂದು ಬೋಗಸ್ ದಾಖಲೆ ಇಟ್ಕೊಂಡು ಬಂದು ಕೂತಿರ್ತಾರೆ.
ಓಕೆ
ಅವರು ನಾವು ತೆರವು ಮಾಡಕ್ಕೆ ಹೋಗಿದ ಕೂಡಲೇ ಕೋರ್ಟ್ಗೆ ಹೋಗಿ ಒಂದು ಸ್ಟೇ ತೊಗೊಂಡು ಬರ್ತಾರೆ. ಸೊ ಆ ಥರ ಆದಾಗ ಸ್ವಲ್ಪ ನಾವು ಕಾನೂನು ಹೋರಾಟ ಮಾಡಬೇಕಾಗುತ್ತೆ, ಇಲ್ಲ ಅಂದರೆ ನಾವು ಡೈರೆಕ್ಟ್ಲಿ ಅದನ್ನು ಪೊಸಿಷನ್ಗೆ ತಗೊಳ್ತೇವೆ.
ಓಕೆ
ಸೇಲ್ ಡೀಡ್ ಕೊಟ್ಟು ಖಾತಾ ಮಾಡಿಸ್ಕೊಂಡಿದ್ದೀರಿ ಅಂತ ಹೇಳ್ತೀರಾ. ಈ ಸರ್ಕಾರಿ ಜಮೀನ ಬಿ ಬಿ ಎಂ ಪಿ ಅವ್ರು ಯಾಕೆ ಖಾತೆ ಮಾಡ್ತಾರೆ? ಆ ಸರ್ವೆ ನಂಬರ್ನಲ್ಲಿ ಇದ್ರೆ ಖಾತಾ ಮಾಡಕ್ಕೆ ಅವಕಾಶ ಇಲ್ಲ. ಅವ್ರು ನೈಂಟಿ ಫೋರ್ ಸಿ ಹಾಕೊಂಡಿಲ್ಲ, ಅವ್ರಿಗೇನು ಸರ್ಕಾರ ಹಕ್ಕುಪತ್ರ ಕೊಟ್ಟಿಲ್ಲ. ತೆರವುಗೊಳಿಸಿ ಅಥವಾ ಅದಕ್ಕೇನು ಬೇಕೋ ಕಾನೂನುಬದ್ಧವಾಗಿ ನೀವೇನು ಬೇಕಾದ್ರೂ ಮಾಡಿ, ಉಳಿದಿರೋ ಜಾಗನ ದಯಮಾಡಿ ಉಳಿಸ್ಕೊಡಿ ಅಂತ ನನ್ನ ವಿನಂತಿ.
ಓಕೆ Allama Prabhu
M P ಅವ್ರಿಗೆ ಖಾತಾ ಕೊಡೋದು ಅಕ್ರಮ, ಆದರೆ ಇಂಥವು ಸಾವಿರಾರು ಸೈಟ್, ನಾನು ಜ ಸಮಜಾಯಿಷಿ ಮಾಡ್ತಾ ಇಲ್ಲ, ವಾಸ್ತವ ಹೇಳ್ತಾ ಇದ್ದೀನಿ. ಸಾವಿರಾರು ಸೈಟ್ಗಳಿಗೆ ಖಾತಾ ಕೊಟ್ಟಿದ್ದಾರೆ. ಪಕ್ಕದಲ್ಲಿ ಒಂದು ಎರಡು ಎಕರೆ ಇರುತ್ತೆ, ಅದರ ಹೆಸರಿನಲ್ಲಿ ಎಂಟು ಎಕರೆಗೆ ಖಾತಾ ಕೊಡ್ತಾರೆ. ಇದು ಎಲ್ಲಿ ಉಡು ನನ್ನ ಹತ್ರ ದೊಡ್ಡ ಪಟ್ಟಿನೇ ಇದೆ ಈ ಥರ ಖಾತಾಗಳು ಕೊಟ್ಟಿರೋದು. ಈಗ ಅದನ್ನ ನಾನು ಮೊನ್ನೆ ಒಂದು ಕಡೆ ಒಂದೇ ಕಡೆ ನಿಮ್ಮೂರಲ್ಲಿ ಇಪ್ಪತ್ತ್ಮೂರು ಎಕರೆ ಒಬ್ಬರು ಒತ್ತುವರಿ ಮಾಡಿದ್ದಾರೆ. ಅದನ್ನ ಎವಿಕ್ಷನ್ಗೆ ಹಾಕಿದ್ರೆ ಸಂಡೇ ಎಮರ್ಜೆನ್ಸಿ ಹಿಯರಿಂಗ್ ಮಾಡ್ತಾರೆ ಕೋರ್ಟ್ನಲ್ಲಿ, ಸ್ಟೇ ಕೊಡ್ತಾರೆ. ಸೊ ಈ ರೀತಿಯಾಗಿ ಇದೆ. ಬಟ್ ಎನಿವೆ ನಾವು ನಮ್ಮ ಪ್ರಯತ್ನವನ್ನ ಪ್ರಾಮಾಣಿಕವಾಗಿ ಮಾಡ್ತೇವೆ ಅಧ್ಯಕ್ಷರೇ.
Allama Prabhu Patil.
ಬಿಟ್ರೆ ತಾವು ಮಾಡ್ತಾ ಇದ್ದೀರಾ, ತಾವು ಮಾಡ್ತಾ ಇಲ್ಲ ಅಂತ ನಾನು ಹೇಳಲ್ಲ.
ಸನ್ಮಾನ್ಯ ಅಧ್ಯಕ್ಷರೇ,
ಅನೇಕ ಕಚೇರಿಗಳಿಗೆ ಹೋಗಿದ್ದೀರಾ, ನೋಡಿದ್ದೀನಿ. ಆದ್ರೆ ಯಾರ ಮೇಲಾದ್ರೂ ಒಂದಷ್ಟು ಕ್ರಿಮಿನಲ್ ಕೇಸ್ಗಳಾಕಿ ಇಲ್ಲ ಡಿಸ್ಮಿಸ್ ಮಾಡಿ.
ಓಕೆ ಸರಿ,
ಒಂದು ಕರೆಕ್ಟಾಗಿ ಯಾರಿಗಾದ್ರೂ ನಾಲ್ಕು ಜನಕ್ಕೆ, ಹಿಂದೆ ನಾವು ಹುಡುಗರಲ್ಲಿ ಡಿ ಸಿ ಬಾಲಸುಬ್ರಹ್ಮಣ್ಯಂ ಅಂತಿದ್ರು, ಇಡೀ ಜಿಲ್ಲೆ ನಡುಗ್ತಾ ಇತ್ತು ಅವ್ರನ್ನ ಕಂಡ್ರೆ, ಇಡೀ ಜಿಲ್ಲೆ ನಡುಗ್ತಾ ಇತ್ತು.
ಓಕೆ, ರೂಲಿಂಗ್ ಅಲ್ಲಿ ಆಯ್ತು ಮುನ್ರಾಜ್ ಹೇಳಿದ್ರಲ್ಲ. ಓಕೆ ಓಕೆ
ಆ ರೀತಿ ಒಂದು ಕಠಿಣವಾದಂಥ ಕ್ರಮನ ಈ ಭ್ರಷ್ಟಾಧಿಕಾರಿಗಳ ಮೇಲೆ ತಗೊಬೇಕು ಅಂತ ನನ್ನ ಒತ್ತಾಯ.
ಖಂಡಿತ ಇಲ್ಲ ಅನ್ನೋದಿಲ್ಲ.
ಓಕೆ ಅಲ್ಲಮ ಪ್ರಭು ಪಾಟೀಲ್.
ನೀವು ಸಸ್ಪೆಂಡ್ ಮಾಡಿಲ್ಲ,
ಸನ್ಮಾನ್ಯ ಸಸ್ಪೆಂಡ್ ಮಾಡ್ಲಿಲ್ಲ.
ಅಧ್ಯಕ್ಷರೇ,
ಸಸ್ಪೆಂಡ್ ಮಾಡಿ ಡಿಸ್ಮಿಸ್ ಮಾಡಿದ್ರೆ ಇಲ್ಲ ಕೆಲಸದಿಂದ ತೆಗೆದ್ರೆ ಏನಾದ್ರು ಕ್ರಿಮಿನಲ್ ಕೇಸ್ ಹಾಕಿದ್ರೆ ಭಯ ಬೀಳ್ತಾರೆ. ಇದವ್ರು ಯಾರು ಭಯ ಬೀಳ್ತಾರೆ?
ಅಧ್ಯಕ್ಷರೇ, ಹೇಳಿದ್ರು ಕ್ರಿಮಿನಲ್ ಕೇಸ್ ಮೊನ್ನೆ ಎಫ್ ಐ ಆರ್ ಹಾಕಿದ್ರೆ ಅದಕ್ಕೂ ಒಂದು ಎಮರ್ಜೆನ್ಸಿ ಹಿಯರಿಂಗ್ ಮಾಡಿ don't precipitate the matter ಅಂತ ಆರ್ಡರ್ ಕೊಡ್ತಾರೆ.
ಯಾರು ಭಯ ಬೀಳಲ್ಲ. ಸರ್ಕಾರಿ ವಕೀಲರು ಅಷ್ಟು ಚೆನ್ನಾಗಿದ್ದಾರೆ ಅಂತ ಅರ್ಥ ಆಯ್ತು.
ಅಲ್ಲ,
ಇಲ್ಲ ಇಲ್ಲ, ಸರ್ಕಾರಿ ವಕೀಲರು ನಮ್ದು ತ- ಇರ್ಬೇಕಲ್ಲ.
ಎಫ್ I R ಅಲ್ಲಿ
ಆಯ್ತು, ಈಗ ಚರ್ಚೆ ಮಾಡು ಮತ್ತೆ.
ಸರ್ಕಾರಿ ವಕೀಲರು ಅಷ್ಟೇ ಜವಾಬ್ದಾರಿಯುತವಾಗಿ ಕೆಲಸ ಮಾಡ್ಬೇಕಲ್ಲ.
ಹಿರಿಯ ಅಧಿಕಾರಿ ಮೇಲೆ ಎಫ್ ಐ ಆರ್ ಮಾಡಿದೀವಿ.
ಮುನಿರ ಮುನಿ ಅಲ್ಲಮ ಪ್ರಭು ಪಾಟೀಲ್.
ಆಗ್ಬೇಕು.
ಸಂಬಂಧಪಟ್ಟಂಗೆ
ಆಯ್ತು ಮಂತ್ರಿ, ಮಂತ್ರಿ ಆಯ್ತು.
ಚರ್ಚೆ ಆಗ್ಬೇಕು.
ಅಧ್ಯಕ್ಷರೇ,
ಅಲ್ಲಮ ಪ್ರಭು ಪಾಟೀಲ್ ಮೈಕ್ ಆನ್ ಮಾಡಿ. ಅಲಂ ರಾಮಲಿಂಗ ರೆಡ್ಡಿ ಸಾರಿ ಶ್ರೀನಿವಾಸ್ ಸೀಟಲ್ಲಿ ಕೂತ್ಕೊಂಬರಲ್ಲಿ.
ರಾಮಲಿಂಗ ರೆಡ್ಡಿ ಅವರು. ಸರ್, ಪ್ರಶ್ನೆ ಸಂಖ್ಯೆ ಐವತ್ತೆರಡನ್ನ ಚುಕ್ಕೆ ಗುರುತಿನ ಪ್ರಶ್ನೆ ಐವತ್ತೆರಡನ್ನ ತಮಗೆ ಕೇಳ್ತಾ ಇದ್ದೀನಿ.
ಆಲಂ ಪ್ರಭು
ಉತ್ತರ ಒಂದ್ಸಲ ಆಯ್ತು ಸಭಾಧ್ಯಕ್ಷ.
ಉತ್ತರವನ್ನ ಒದಗಿಸಲಿದ್ದಾರೆ ಸನ್ಮಾನ್ಯ ಅಧ್ಯಕ್ಷರೇ. ಇದು ಮೂರನೇ ಸಲ ನಾನು ಕೇಳೋದು. ಬೆಳಗಾವಿನಲ್ಲಿ ಆಯಿತು, ಹೋದ ಸಲ ಅಧಿವೇಶನದಲ್ಲಿ ಆಯಿತು, ಪಾಪ ಉತ್ತರ ಕೊಟ್ಟಿದ್ದಾರೆ ಅವರು. ನನ್ನ ಮೂಲ ಸಮಸ್ಯೆ ಏನಿದೆ ಅಂದರೆ, ಕಲಬುರಗಿ ಜಿಲ್ಲೆ ಬಹಳಷ್ಟು ಬೆಳೀತಾ ಇದೆ. ಅಲ್ಲಿ ಐದು ಯೂನಿವರ್ಸಿಟಿಗಳು, ಸೆಂಟ್ರಲ್ ಯೂನಿವರ್ಸಿಟಿ, ಹೈಕೋರ್ಟು, ವಿಮಾನ ನಿಲ್ದಾಣ, ಹಿಂಗಾಗಿ ಜನದಟ್ಟಣೆ ಬಹಳ ಆಗಿದೆ. ಜನರಿಗೆ
ಆಯ್ತು, ಪ್ರಶ್ನೆಗೆ ಬನ್ನಿ, ಏನಾಗ್ಬೇಕು ಕೇಳಿ ಈಗ.
ಅದೇ ಅದೇ ಪಾಯಿಂಟ್ಗೆ ಬರ್ತೀನಿ, ಹೇಳ್ಬೇಕಲ್ರಿ ಒಮ್ಮೆ ನೇರವಾಗಿ. ಬಸ್ ಸ್ಟ್ಯಾಂಡ್ಗಳು ನಾಲ್ಕು ದಿಕ್ಕಿಗೆ ನಾಲ್ಕು ಬಸ್ ಸ್ಟ್ಯಾಂಡ್ ಹಾಕ್ಬೇಕು. ಅವರು ಸ್ಥಳಾವಕಾಶ ಒದಗಿಸಿಲ್ಲ, ಆಗೋದಿಲ್ಲ ಅಂತಾರೆ. ಸ್ಥಳಾವಕಾಶ ಅಂದ್ರೆ ಯಾರು ಒದಗಿಸ್ಬೇಕು? ಅಲ್ಲಿ ಮೂರು ಸಂಬಂಧಪಟ್ಟಂತ, ಒಂದು ಶಿಕ್ಷಣ ಸಚಿವರಿಗೆ ಯೂನಿವರ್ಸಿಟಿ ಇದೆ ಒಂದು ರಿಂಗ್ ರೋಡ್ಗೆ, ಇನ್ನೊಂದು ಅಗ್ರಿಕಲ್ಚರ್ ಮಿನಿಸ್ಟ್ರಿಗೆ ಎರಡು ಕಡೆ ಬರ್ತದೆ, ಇನ್ನೊಂದು ಕಡೆ ಏನಪ್ಪ ಅಂದ್ರೆ ವೆಟರ್ನರಿ ಮಿನಿಸ್ಟರ್ ಬರ್ತದೆ. ನಾಲ್ಕು ಜನ ಸೇರಿ ಒಂದೊಂದು ಎಕರೆ ಕೊಟ್ಟರೆ ಆ ವರ್ತುಲ ರಸ್ತೆಗೆ ಏನಪ್ಪ ಅಂದ್ರೆ ನಾಲ್ಕು ಬಸ್ ಸ್ಟ್ಯಾಂಡ್ಗಳಾಗಿ ಒಂದು ಜೇವರ್ಗಿ ಕಡೆ ಹೋಗ್ತಕ್ಕಂಥದ್ದು, ಬೆಳಗಾವಿ, ಹುಬ್ಳಿ, ಬೆಂಗಳೂರು ಕಡೆ ಹೋಗಿ ಜನದಟ್ಟಣೆ ಕಡಿಮೆ ಆಗ್ತದೆ. ಈ ಕಡೆ ಸೇಡಂ ರಸ್ತೆ ಆಂಧ್ರ ಪ್ರದೇಶ ಹೋಗ್ತಕ್ಕಂಥದ್ದು ಅದು ಕೂಡ ಕಡಿಮೆ ಆಗ್ತದೆ. ಈ ಕಡೆ ಬೀದರ್ಗೆ ಹೋಗ್ತಕ್ಕಂಥದ್ದು ಸೆಟಲೈಟ್ ಬಸ್ ಸ್ಟ್ಯಾಂಡ್ ನಾಲ್ಕು ದಿಕ್ಕಿಗೆ ತಿರುಗಾಡ ಕಟ್ಟಿದ್ರೆ ನಮ್ಮಲ್ಲಿ ಜನದಟ್ಟಣೆ ಕಡಿಮೆ ಆಗ್ತದೆ. ಇದರಿಂದ ಸುಮಾರು ಒಂದು ಸಾವಿರದ ಎಂಟುನೂರ ತೊಂಬತ್ನಾಲ್ಕು ಬಸ್ಗಳು ಡೈಲಿ ಬಂದು ಹೋಗ್ತಾವೆ ಅಧ್ಯಕ್ಷರೇ.
ಆಯ್ತು, ಈಗ
ಅದು ನಟ್ಟು ನಡಬರ್ಕಿದೆ ನಮ್ಮ ಬಸ್ ಸ್ಟ್ಯಾಂಡು. ಪರಿಸ್ಥಿತಿ ಯಾರು ತಿರುಗಿ ಈ ಕಲಬುರಗಿ, ಕಲ್ಕತ್ತಾ,
ಆಗಲ್ಲ, ಈಗ ನೀವು ಪ್ರಶ್ನೆ ಕೇಳಿದ್ದೀರಿ, ಅವರು ಸ್ಥಳ ಕೊಟ್ಟರೆ ನಿರ್ಮಾಣ ಮಾಡಿ ಕೊಡ್ತಾರೆ ಹೇಳಿದ್ದಾರೆ.
ನಮ್ಮ ನಮ್ಮ ಉಸ್ತುವಾರಿ ಸಚಿವರ ಗಮನಕ್ಕೆ ತಂದ ಮ್ಯಾಗೆ ಅವರು ಜಿಲ್ಲಾಧಿಕಾರಿಗಳು ಹೋಗಿ ಬಂದಿದ್ದಾರೆ.
ಸಣ್ಣ ಕಂದ ಇಲಾಖೆ ಜೊತೆ ಓಕೆ.
ಪ್ರಸ್ತಾವನೆ ಸರ್ಕಾರಕ್ಕೆ ಅವರು ಬರೆದು ಕಳಿಸಿದ್ದಾರೆ.
ಆಯ್ತು.
ನಾಲ್ಕು ಕಡೆ ಒಂದೊಂದು ಎಕರೆ ಜಮೀನಿದೆ.
ಓಕೆ.
ಎಲ್ಲಿ ಯೂನಿವರ್ಸಿಟಿಯಲ್ಲಿ ಒಂದು ಎಕರೆ ಜಮೀನಿದೆ, ಬೀಜ ನಿಗಮದ ಅಗ್ರಿಕಲ್ಚರ್ ಒಂದು ಎಕರೆ ಇದೆ, ರಾಯಚೂರು ಅಗ್ರಿಕಲ್ಚರ್ ಯೂನಿವರ್ಸಿಟಿ ಆಳಂದ ರೋಡಿಗೆ ಒಂದು ಎಕರೆ ಜಮೀನಿದೆ, ಇನ್ನೊಂದು ವೆಟರ್ನರಿ ಕೆ ಎಂ ಎಫ್ ನಲ್ಲಿ ಒಂದು ಎಕರೆ ಜಮೀನಿದೆ. ನಾಲ್ಕು ಕಡೆ ನಾಲ್ಕು ಎಕರೆ ಜಮೀನು ಕೊಟ್ರೆ ಸೆಟಲೈಟ್ ಬಸ್ ಸ್ಟ್ಯಾಂಡ್ ಕಡಿಮೆ ಆಗ್ತದೆ, ಆಗಬೇಕಿದು.
ಯಾರು ಬೇಕು ಯಾರು ಕೊಡ್ಬೇಕು?
ಇವರು ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟ್ ಬಿಟ್ಟು ಕೊಡಬೇಕು.
ಅವ್ರ ಹತ್ರ ಕೇಳಿ, ನೀವು ಹತ್ರ ಕೇಳಿದ್ರೆ ಆಗ್ತದ?
ಯಾರು ಮಾಡ್ಬೇಕ್ರಿ? ಅದಕ್ಕೆ ಮೂರನೇ ಸಲ ನಾನು ಹೋಗ್ತಾ ಇದ್ದಿದ್ದು, ಯಾರು ತಿರುಗಾಡಕ್ಕೆ ಆಗೋದಿಲ್ಲ ಅಲ್ಲಿ.
ಆಯ್ತು, ಉಸ್ತುವಾರಿ ಮತ್ತೆ ಜೊತೆಗೆ ಒಂದು ಮೀಟಿಂಗ್ ಕರ್ರಿ ಎಲ್ಲ ಇಲಾಖೆದು.
ಅದಕ್ಕೆ ನಾನು ಹೇಳಿದ್ದೀನಿ, ನಾನು ಮಂತ್ರಿಗಳಿಗೆ ಇವತ್ತು ಕೂಡ ಭೇಟಿಯಾಗಿ ಹೇಳಿದ್ದೀನಿ, ದಯಮಾಡಿ ತಾವು ಅಗ್ರಿಕಲ್ಚರ್ ಮಿನಿಸ್ಟರ್ ಹೇಳಿನಿ, ನಮ್ಮ ಉಸ್ತುವಾರಿ ಸಚಿವರಿಗೆ ಹೇಳಿದ್ದೀನಿ, ದಯಮಾಡಿ ಏನಪ್ಪ ಅಂದ್ರೆ ಎಲ್ಲರೂ ಸೇರಿ ಲ್ಯಾಂಡ್ ತಗೊಂಡು ಇದೇನಪ್ಪ ಅಂದ್ರೆ ಬಸ್ ಸೆಟಲೈಟ್ ಬಸ್ ಸ್ಟ್ಯಾಂಡ್ ಮಾಡ್ಲಿಕ್ಕೆ ರೆಡಿ ಅಗ್ರಿಗೆ ನಮ್ಮ ಸಾರಿಗೆ ಸಚಿವರು ಯಾವತ್ತೂ ಹೇಳ್ತಾರೆ ಪಾಪ ಅವರು, ನೀವು ಸ್ಥಳಾವಕಾಶ ಕೊಟ್ಟರೆ ಮಾಡ್ತೀವಿ ಅಂತ ಹೇಳಿದ್ದಾರೆ.
ಓಕೆ ಸರಿ, ಓಕೆ ಆಯ್ತು. ಓಕೆ, ಶಶಿಕಲಾ ಜೊಲ್ಲೆ ಅವರು. ಓಕೆ
ಅದಕ್ಕೆ ದಯಮಾಡಿ ನೀವು ಮೂರನೇ ಸಲ ಇನ್ನು ನಾಲ್ಕನೇ ಸಲ ಮಾತ್ರ ತಾವು ಮುಂದೆ ಕುಂದಿರ್ತೀನಿ ನಿಮಗೆ.
ಸರಿ, ಶಶಿಕಲಾ ಜೊಲ್ಲೆ ಅವರು.
ಇದು ನಮ್ಗೆ ತಿರುಗಾಡ್ಲಿಕ್ಕೆ ಆಗೋದಿಲ್ಲ, ನಮಗೆ ಅಲ್ಲಿ ಕಲಬುರಗಿ ಜನ ನಮ್ಗೆ ಬಿಡೋದಿಲ್ಲ ಅಲ್ಲಿ.
ಓಕೆ
ಸನ್ಮಾನ್ಯ ಅಧ್ಯಕ್ಷರೇ, ಚುಕ್ಕೆ ಗುರುತಿನ ಸಂಖ್ಯೆ ಅರವತ್ತೊಂಬತ್ತನ್ನ ಲೋಕೋಪಯೋಗಿ ಸಚಿವರಲ್ಲಿ ಕೇಳ ಬಯಸ್ತೇನೆ.
ಅಧ್ಯಕ್ಷರೇ, ಸನ್ಮಾನ್ಯ ಸದಸ್ಯರಿಗೆ ಉತ್ತರವನ್ನು ಒದಗಿಸಲಾಗಿದೆ.
ಸನ್ಮಾನ್ಯ ಅಧ್ಯಕ್ಷರೇ, ಇವತ್ತು ನಾವು ಶಾಸಕರಾಗಿ ಎರಡು ವರ್ಷ ಆದರೂ ಕೂಡ ಇದು ಒಂದು ಪ್ರಶ್ನೆಯನ್ನ ನಾನು ಮೇಲಿಂದ ಮೇಲೆ ಪ್ರತಿಯೊಂದು ಅಧಿವೇಶನದಲ್ಲೂ ಕೂಡ ನಾನು ಕೇಳ್ತಾ ಇದ್ದೀನಿ ಅಧ್ಯಕ್ಷರೇ. ಪ್ರತಿಯೊಂದು ಅಧಿವೇಶನದಲ್ಲೂ ಕೂಡ ಈ ಕಾಮಗಾರಿಯನ್ನ ಪೂರ್ಣಗೊಳಿಸ್ತೀವಿ ಅಂತಕ್ಕಂಥ ಉತ್ತರ ಸಚಿವರಿಂದ ಬರ್ತಾ ಇದೆ. ಆದರೆ ಇದು ನಿಪ್ಪಾಣಿ ಕ್ಷೇತ್ರ ಗಡಿ ಭಾಗದಲ್ಲಿ ಇರ್ತಕ್ಕಂಥದ್ದು ಇರೋದ್ರಿಂದ ಮಹಾರಾಷ್ಟ್ರದಲ್ಲಿ ಮಳೆ ಬಿದ್ದರೆ ಫಸ್ಟ್ ನಮ್ಮ ನಿಪ್ಪಾಣಿ ಬ್ರಿಡ್ಜ್ಗಳು ಎಲ್ಲಾನು ಕೂಡ ಮುಳುಗಡೆ ಆಗ್ತವೆ ಅಧ್ಯಕ್ಷ. ಹಾಗಾಗಿ ಕಾರದ್ಗ ಮತ್ತು ಭೋಜ ಅಂತಕ್ಕಂಥ ಎರಡು ದೊಡ್ಡ ಊರುಗಳು, ಅಲ್ಲಿ ಹತ್ತಾರು ಊರುಗಳು ಎರಡು ಸೈಡ್ಗೆ ಇರುವಂಥ ಸಂದರ್ಭದಲ್ಲಿ ಆ ಒಂದು ಹಳೆ ಬ್ರಿಡ್ಜ್ ಕೊಲ್ಯಾಪ್ಸ್ ಆಗುವಂಥ ಸ್ಥಿತಿಯಲ್ಲಿದ್ದಾಗ ಇವತ್ತು ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಒಂದು ಹದಿನೈದು ಕೋಟಿ ಖರ್ಚು ಮಾಡಿ ಅಲ್ಲಿ ಹೋಗುವಂಥ ಸಂದರ್ಭ ಇದ್ದಾಗ ರೈತರೆಲ್ಲರೂ ಬಂದು ಸ್ಟ್ರೈಕ್ ಮಾಡಿದಾಗ ನಾನೇ ಸ್ವತಃ ಅಲ್ಲಿ ಹೋಗಿ ನೋಡಿದಾಗ ಅಧಿಕಾರಿಗಳನ್ನು ಕೂಡ ಕರ್ಕೊಂಡು ಹೋಗಿದ್ದೆ ಅಧ್ಯಕ್ಷರೇ. ಆ ಮುರುಮುರು ಅಪ್ರೋಚ್ ರೋಡ್ ಇದ್ರೆ ಇಲ್ಲಿ ಹಾನಿ ಆಗ್ತದೆ ಅಂತ ಹೇಳಿ ಅಲ್ಲಿ ಕಾಲಮ್ಗಳನ್ನು ಹಾಕಿ ವೆಂಟ್ಸ್ಗಳನ್ನು ಅಳವಡಿಸಿದ್ರೆ ನೀರು ಫ್ಲೋ ಆಗ್ತದೆ ಅಂತಕ್ಕಂಥ ಒಂದು ಆ ಸಭೆಯನ್ನ ಮಾಡಿ ಆ ಪ್ರಪೋಸಲ್ ಅನ್ನ ಕಳಿಸಿ ಎರಡು ವರ್ಷ ಆಯ್ತು ಅಧ್ಯಕ್ಷೆ. ಹಾಗಾಗಿ ಆನೆ ಪಾರಾಯ್ತು ಬಾಲ ಉಳ್ಕೋತು ಅನ್ನುವಂಥ ಪರಿಸ್ಥಿತಿ ಇವತ್ತು ನಂದಾಗಿದೆ ಅಧ್ಯಕ್ಷರೇ. ಹಾಗಾಗಿ ತಮ್ಮ ಮೂಲಕ ಮೂಲಕ ಸಚಿವರಲ್ಲಿ ಕಳಕಳಿಯಿಂದ ವಿನಂತಿ ಮಾಡ್ತೇನೆ, ಈ ಒಂದು ಗಾಂಭೀರ್ಯವನ್ನ ಅವ್ರು ತಿಳ್ಕೋಬೇಕು ಮತ್ತು ಆ ಒಂದು ಅಪ್ರೋಚ್ ರೋಡ್ಗಳನ್ನ ಬಹಳಷ್ಟು ಬೇಗ ಮಾಡಬೇಕು ಅಂತೇಳಿ. ಯಾಕಂದ್ರೆ ಇದು ಹಳೆ ಬ್ರಿಡ್ಜ್ ಕೂಡ ಕೊಲ್ಯಾಪ್ಸ್ ಆಗ್ತಾ ಇದೆ ಅಧ್ಯಕ್ಷ. ಹಾಗಾಗಿ ಅಲ್ಲಿ ಬರ್ತಕ್ಕಂಥ ಜನರಿಗೆ ಓಡಾಡೋದು ಕೂಡ ಕಷ್ಟ ಆಗ್ತದೆ.
ಆಯ್ತು,
ಹಾಗಾಗಿ ನಾನು ತಮ್ಮ ಮುಖಾಂತರ ಸಚಿವರಲ್ಲಿ ವಿನಂತಿಯನ್ನ ಮಾಡ್ಕೋತೇನೆ, ಎಷ್ಟು ದಿವಸದ ಒಳಗಡೆ ಇದನ್ನ ಕ್ಲಿಯರ್ ಮಾಡ್ತೀರಾ ಮತ್ತು ಎಷ್ಟು ನನ್ಗೊಂದು ಡೆಡ್ಲೈನ್ ಕೊಟ್ರೆ ಅಷ್ಟರಲ್ಲಿ ಈ ಕಾಮಗಾರಿಗಳನ್ನ ಪೂರ್ತಿ ಮಾಡಿದ್ರೆ ನಮ್ಮ ಜನತೆಗೆ ಬಹಳಷ್ಟು ಒಳ್ಳೇದಾಗ್ತದೆ ಅಧ್ಯಕ್ಷ.
ಓಕೆ
ಅದಕ್ಕೆ ಉತ್ತರ ಸಚಿವರು ಕೊಡಬೇಕು ಅಂತ ಹೇಳ್ತೇನೆ.
ಸನ್ಮಾನ್ಯ ಅಧ್ಯಕ್ಷರೇ, ಇದು <clears throat> bridge ಅಂತ ಕಂಪ್ಲೀಟ್ ಆಗಿದೆ ಸೇತುವೆ. ಈಗ ಅಪ್ರೋಚ್ ರೋಡ್ ಮಾತ್ರ ಸಮಸ್ಯೆ ಇದೆ. ಮಳೆಗಾಲ ನಂತರ ಇಮಿಡಿಯೇಟ್ ನಾವು ಮಾಡಿಕೊಡ್ತೀವಿ, ಮಳೆಗಾಲ ಮುಗಿದ ತಕ್ಷಣ.
ಓಕೆ. ಸಮೃದ್ಧಿ ಮಂಜುನಾಥ್.
ಅಧ್ಯಕ್ಷ, ಚುಕ್ಕೆ ಗುರುತಿನ ಸಂಖ್ಯೆ ನಾನ್ನೂರ ಮೂವತ್ತೊಂಬತ್ತು ಕೇಳಿಕ್ ಬಯಸ್ತೇನೆ.
ಮಾನ್ಯ ಅಧ್ಯಕ್ಷರೇ, ಗೌರವಾನ್ವಿತರಿಗೆ ಉತ್ತರ ಒದಗಿಸ್ಕೊಟ್ಟಿದ್ದೇವೆ.
ಸನ್ಮಾನ್ಯ ಅಧ್ಯಕ್ಷೆ, ನಾನು ಉತ್ತರ ಒದಗಿಸಿದೆ. ಉತ್ತರ ಯಾವ ರೀತಿ ಒದಗಿಸಿದ್ರೆ, ಮುಂಬರುವ ಆಯವ್ಯಯವನ್ನು ನೋಡಿ ಪರಿಶೀಲನೆ ಮಾಡಲಾಗುವುದು ಅಂತ ಒಂದು ತಾತ್ಸಾರ ಮನೋಭಾವದಲ್ಲಿ ಉತ್ತರ ಕೊಟ್ಟಿದ್ದಾರೆ ಮಾನ್ಯ ವಸತಿ ಸಚಿವರು. ನಾನು ಮುಳಬಾಗಿಲು ತಾಲೂಕು ಕ್ಷೇತ್ರ ಪರಿಶಿಷ್ಟ ಜಾತಿ ಮೀಸಲು ಅಭ್ಯರ್ಥಿ ಶಾಸಕನಾಗಿದ್ದು, ಕರ್ನಾಟಕ ಮತ್ತು ಆಂಧ್ರ ಗಡಿಭಾಗದ ಒಂದು ವಸತಿ ಇಲ್ಲ. ಕೊಡ್ತಕ್ಕಂಥ ಉದ್ದೇಶ ಸರ್ಕಾರಕ್ಕೆ ಇದೆಯೋ ಇಲ್ಲೋ ಅಂತ ಈ ಸದನ ಉತ್ತರ ಕೊಟ್ಟು ನಾನು ಅದನ್ನ ತಗೊಂಡೋಗಿ ಜನ ಕೇಳ್ತೀನಿ ಸರ್.
ಓಕೆ ಓಕೆ.
ಅಧ್ಯಕ್ಷರೇ, ಹೊಸದಾಗಿ ಗ್ರಾಮ ಪಂಚಾಯಿತಿವಾರು ಮನೆಗಳನ್ನು ಕೊಡಬೇಕು ಅನ್ನೋ ಬೇಡಿಕೆ ಇದೆ. ಮಾನ್ಯ ಶಾಸಕರದ್ದು ಅವ್ರದ್ದು ಇದೆ, ಎಲ್ಲರದ್ದು ಕೂಡ ಇದೆ. ಹಿಂದೆ ಹಿಂದೆ ಏನಾಗಿದೆ, ಹೋದ ಸರ್ಕಾರ ಅವರು ಒಂದು ಹನ್ನೆರಡು ಲಕ್ಷ ಸ್ಯಾಂಕ್ಷನ್ ಮಾಡಿ ಬಿಟ್ಟು ಹೋಗಿದ್ದಾರೆ. ಅದು ಕ್ಯಾ ಅದು ನೋಡಿಕೊಂಡು ಆ ನಂತರ ಹೊಸದಾಗಿ ಕೊಡೋಣ ಅನ್ನುವಂಥ ವಿಚಾರ ಇದೆ. ಅದು ಅವ್ರಿಗೂ ಕೂಡ ಗೊತ್ತಿದೆ, ಎಲ್ಲರಿಗೂ ಗೊತ್ತಿದೆ. ಏತನ್ಮಧ್ಯ ಇನ್ನೂ ಒಂದು ಸ್ವಲ್ಪ ಈ ವರ್ಷ ಮನೆ ಕೊಡಲೇಬೇಕು ಅಂತ ವಸತಿ ಇಲಾಖೆ ಮತ್ತು ಹಣಕಾಸು ಇಲಾಖೆ ಮಧ್ಯ ಚರ್ಚೆ ನಡೆದಿದೆ. ಇನ್ನೂ ತೀರ್ಮಾನ ಆಗಿಲ್ಲ. ಮುಖ್ಯಮಂತ್ರಿಗಳ ಅಧ್ಯಕ್ಷತೆಯಲ್ಲಿ ಒಂದು ತೀರ್ಮಾನ ಸದ್ಯದಲ್ಲೇ ಮಾಡಬೇಕು ಅನ್ನುವಂಥ ಘಟ್ಟದಲ್ಲಿ ಇದ್ದೇವೆ. ಆ ಕೊಡುವಂತಹದ್ದು ಬಂದಾಗ ಖಂಡಿತವಾಗಿ ಅವ್ರದ್ದು ಕೂಡ ಪರಿಗಣಿಸ್ತೇವೆ ಮಾನ್ಯ ಅಧ್ಯಕ್ಷರೇ. ಅವರ ಬೇಡಿಕೆನ ನಾವು ಇಲ್ಲ ಅಂತ ಹೇಳ್ತಾ ಇಲ್ಲ, ಅದು ಎಲ್ಲಾರ್ದು ಇದೆ ಡಿಮ್ಯಾಂಡ್, ಎಲ್ಲಾರ್ದು ಕೂಡ ಇದೆ. ಹೋದ ಬಾರಿ ಹನ್ನೆರಡು ಲಕ್ಷ ಬಿಟ್ಟು ಹೋಗಿದ್ದಾರೆ, ಅದು ಕ್ಯಾರಿ ಓವರ್ ಆಗಿದ್ದರಿಂದ ಈಗ ಹೆವಿ ಬರ್ಡನ್ನು ಅದನ್ನು ಇತ್ಯರ್ಥ ಮಾಡ್ತಾ ಇದ್ದೇವೆ. ಅವ್ರದ್ದು ಕೂಡ ನೆಕ್ಸ್ಟು ಸಿ ಎಂ ಅಧ್ಯಕ್ಷತೆಯಲ್ಲಿ ಒಂದು ತೀರ್ಮಾನ ಆದಾಗ ಇವ್ರದ್ದು ಕನ್ಸಿಡರ್ ಮಾಡ್ತೇವೆ ಅಧ್ಯಕ್ಷರೇ.
ಅಧ್ಯಕ್ಷ, ಇದು ಗೋಡೆ ಮೇಲೆ ಸುಣ್ಣ ಇಡ್ತಕ್ಕಂಥ ಒಂದು ಪ್ರಶ್ನೆ ಉತ್ತರ ಆಗಿದೆ. ನಾನು ಕೇಳ್ತಕ್ಕಂಥ ಉದ್ದೇಶ ಏನಂತಂದ್ರೆ, ಮೀಸಲು ಕ್ಷೇತ್ರಕ್ಕೆ ವಿಶೇಷವಾಗಿ ಗಮನ ಕೊಟ್ಟು ಸುಮಾರು ಹತ್ತು ಸಾವಿರದ ಆರ್ನೂರು ಮನೆಗಳು ಗುಡಿಸಲು ಮನೆಗಳಿದಾವೆ. ನಾನು ಪ್ರತಿ ವರ್ಷ ಕೂಡ ತಮ್ಮನ್ನು ಬೇಡ್ತಾ ಇದ್ದೀನಿ, ನಮ್ಮ ವಸತಿ ಸಚಿವರನ್ನ, ನಾನು ಕೊಡ್ತೀನಿ ನಾನು ಕೊಡ್ತೀನಿ ನಾನು ಕೊಡ್ತೀನಿ ಅಂತ ಹೇಳ್ತಿದ್ವಿ. ನಾನು ಒಂದೇ ಹೇಳೋದು, ವಿಶೇಷವಾಗಿ ಗಡಿನಾಡಿರ್ತಕ್ಕಂಥ ಭಾಗಗಳಿಗೆ ತಾವು ಗಮನ ಕೊಟ್ಟು, ತಾವು ಮುಖ್ಯಮಂತ್ರಿ ಒಂದು ಗಮನ ಕೊಟ್ಟು ದಯವಿಟ್ಟು ಇದಕ್ಕೆ ಆದ್ಯತೆ ಕೊಡ್ಬೇಕಂತ ತಮ್ಮಲ್ಲಿ.